ಈಗ
ಈಗ ಸರ್ ಮೂಲ ಬೆಲೆ ಎಷ್ಟು ಸರ್ ಇದ್ರದ್ದು?
ಸರ್ ಇದು
ಹೊಸ ತಗೊಂಡ್ರೆ
30,000 ಸೈಕಲ್ ಇದು.
ಎಷ್ಟು ಕೊಡ್ತಾ ಇದ್ರಿ ಈಗ ಅವ್ರಿಗೆ?
ನೀ ಹೇಳ್ಬಿಡಿ ಸರ್.
4,000 ಕೊಡ್ತಾ ಇದ್ದಾರೆ ಸರ್.
30,000 ಸೈಕಲ್ 4,000 ಕೊಡ್ತಾ ಇದ್ದಾರೆ.
ಹೌದು ಸರ್, ಹುಡ್ಕೊಂಡ್ ಬಂದಿದ್ದಕ್ಕೆ ಒಳ್ಳೆ ಬೆನಿಫಿಟ್, ಒಳ್ಳೆ ಸೈಕಲ್ ಕೊಟ್ಟಿದ್ದಾರೆ ಸರ್.
ಏನೋ ಹೊಡೆದ್ಬಿಟ್ಟಲ್ಲ ಚಾನ್ಸ್, ಖುಷಿ ಆಯ್ತಾ?
ಅವ್ನು ಬೆಳಗಿಂದ ತಿರುಗಿ ಬಂದಿದ್ದಾನೆ ಸರ್.
ಸರ್ ಇವಾಗ ಲೈಟ್ ನಮ್ ಕಡೆ ಫ್ರೀ
ಹಾ
Okay okay, thank you sir.
light ಬೇರೆ ಅವ್ರಿಗೆ. Light ಬೇಕು, ಲೈಟ್ ಬೇಕು, ಲೈಟ್ ಬೇಕು, ಕೊಟ್ಟಾಯ್ತು ಲೈಟ್, ಖುಷಿ ಇರ್ಲಿ ಅವ್ರಿಗೆ.
ಓಕೆ,
ಓಕೆನಾ ಸರ್? ಇದು Aluminium.
ತುಂಬಾ thanks sir.
ಯಾವ್ದೊಂದು ಸಣ್ಣ ಪುಟ್ಟ ಬಿಸ್ನೆಸ್ ಆಗಿರಲಿ, ಅವ್ರಿಗೆ ಮೇನ್ ಏನಾಗುತ್ತಂದ್ರೆ ಮಾರ್ಜಿನ್ ಹೋಗೋದು ಪೆಟ್ರೋಲ್ ಖರ್ಚಲ್ಲಿ. ಜಸ್ಟ್ 7 ರುಪೀಸಲ್ಲಿ ನೀವು 125 ಕಿಲೋಮೀಟರ್ ಹೋಗ್ಬೋದು. ವರ್ಷಗೆ ನೀವು 1.5 ಲಕ್ಷದಿಂದ 2 ಲಕ್ಷ ಸೇವ್ ಮಾಡ್ಬೋದು. 10 ವರ್ಷಗೆ ನೀವು 12 ಲಕ್ಷವರೆಗೂ ಸೇವ್ ಮಾಡ್ಬೋದು. ಲೆಕ್ಕ ಸಿಂಪಲ್ ಇದೆ, ನಿಮ್ಮ ಮುಂದೆ ಇದೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ನಮಸ್ತೆ ಗೆಳೆಯರೇ, Badukina Buttiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಮತ್ತೆ ಸೈಕಲ್ ಕತೆ ತಗೊಂಡು ಬಂದಿದ್ದೀನಿ. ಏನಪ್ಪ ಹೊಸ ವಿಷಯ ಅಂತ ಹೇಳಿದರೆ, ನಿಮಗೆ ಇಲ್ಲಿ ಬಿಸ್ನೆಸ್ ಮಾಡೋದಕ್ಕೆ ಸೈಕಲ್ಗಳಿದೆ, ಅದನ್ನು ತೋರಿಸ್ತೀನಿ. ನೀವು ಪೆಟ್ರೋಲ್ ಹಾಕದಂಥ ಕಾಲದಲ್ಲಿ ಆ ಸೈಕಲನ್ನು ನೀವು ಯೂಸ್ ಮಾಡ್ಕೋಬೋದು. ಯಾಕಂದರೆ ಸಣ್ಣ ಸಣ್ಣ ವ್ಯಾಪಾರ ಮಾಡುವಂಥವ್ರಿಗೆ ಅದು ಭಾಳ ಅನುಕೂಲ ಇದೆ, ಅದನ್ನು ತೋರಿಸ್ತೀನಿ. ಮತ್ತು ಲಕ್ಷಾಂತರ ಇರುವ ಸೈಕಲನ್ನು ಬರೀ ಇಲ್ಲಿ 20,000 30,000 ರೂಪಾಯಿಗೆ ಸಿಗುತ್ತೆ ಅಂದ್ರೆ ನಂಬ್ತೀರಾ? ಆ ಕತೆ ಕೂಡ ಹೇಳ್ತೀನಿ. ಮತ್ತೆ ಯಲಹಂಕದ ಭಾರತ್ ಸೈಕಲ್ ಹಬ್ಬಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ಕತೆ ಎಲ್ಲ ಅರ್ಥ ಆಗ್ಬೇಕಂದ್ರೆ ಕೊನೆವರೆಗೆ ವಿಡಿಯೋ ನೋಡಿ, ಉಪಯುಕ್ತ ಮಾಹಿತಿ ಇದೆ. ಈಗಂತೂ ರಜಾ, ಮಕ್ಕಳು ಸೈಕಲ್ಲು ಸೈಕಲ್ಲು ಅಂತಿರ್ತಾರೆ, ಅದಕ್ಕೆಲ್ಲ ಒಂದೇ ಸ್ಪಾಟಲ್ಲಿ ಸೊಲ್ಯೂಷನ್ ಸಿಗುತ್ತೆ. ಭಾರತ್ ಸೈಕಲ್ ಹಬ್ಬಿಗೆ ತಮಗೆ ಸ್ವಾಗತ. ಬನ್ನಿ. ಸೈಕಲ್ ತೊಗೊಳಕ್ ಬಂದಿದ್ದೀರಾ? ಇಷ್ಟ ಆಯ್ತಾ? ಓಕೆ, ಏನೇನಿದೆ ಇದ್ರಲ್ಲಿ ಫ್ಯೂಚರ್, ಏನೇನು ನೋಡಿದ್ರಿ?
ಅಂದ್ರೆ ಇಂಡಿಕೇಟರ್ಸ್ ಇದೆ, ಬ್ರೇಕ್ ಹಿಡಿದ್ರೆ ಲೈಟ್ ಆನ್ ಆಗುತ್ತೆ, ಮತ್ತೆ ಟಾಟಲ್ ಇದೆ, ಪೆಡಲ್ ಮಾಡಿದ್ರೆ ರೇಸ್ ಆಗುತ್ತೆ, ಅದಕ್ಕೆ ಇಷ್ಟ ಆಯ್ತು.
ಹಾ ಹಾ, ಹೌದಾ? ಓಕೆ. ಹಾ, ಅಪ್ಪಾಜಿನ ಕರ್ಕೊಂಡ್ ಬಂದಿದ್ದೀರಾ? ಓಕೆ, ಇದು ಇಷ್ಟ ಆಯ್ತಾ? ಈಗ ತಗೊಂಡ್ ಹೋಗ್ತೀರಾ ಹಂಗಾರೆ? ಹಾ, ಸೂಪರ್.
ಸರ್, ಮೊದಲೆಲ್ಲ ಸೈಕಲ್ ಅಂದ್ರೆ ಬಹಳ ಇಷ್ಟಪಡ್ತಾ ಇದ್ವಿ, ಮತ್ತೆ ಬಾಡಿಗೂ ಒಳ್ಳೆ ಎಕ್ಸರ್ಸೈಸ್ ಬರೋದು.
ಹಾ ಹಾ,
ಇವಾಗ ಈ ಶೋರೂಮ್ ನೋಡಿದ್ಮೇಲೆ ಇನ್ನೊಂದು ತಗೋಬೇಕು ಅನ್ನಿಸ್ತದೆ, ಎಕ್ಸ್ಚೇಂಜ್ ಮಾಡಿ.
ಓಕೆ. ಹಾ
ಯಾಕಂದ್ರೆ ಇಲ್ಲಿ ಬಹಳ ವೆರೈಟೀಸ್ ಇದೆ, ಮತ್ತೆ ಸ್ಪೇರ್ ಪಾರ್ಟ್ಸ್ ಸಿಕ್ಕಾಪಟ್ಟೆ ಇದೆ ಇಲ್ಲಿ.
ಹಾ,
ಬೇರೆ ಶೋರೂಮ್ ಅಲ್ಲಿ ಇಷ್ಟು ಸ್ಪೇರ್ ಪಾರ್ಟ್ಸ್ ಆತರ ಆಕ್ಸೆಸರೀಸ್ ನೋಡಿದ್ದಿಲ್ಲ.
ಸೈಕಲ್ ಮೊದಲು ತಗೊಂಡಿದ್ದು ಏನಾದ್ರು ನೆನಪಿದೆಯಾ ನೀವು?
ಮೊದಲು ತಗೊಂಡಿದ್ದ ಸೈಕಲ್ ನಾನು ಹೆರ್ಕ್ಯುಲಸ್ ಅಂತ ಒಂದು ಸೈಕಲ್ ಇತ್ತು.
ಹಾ
ಆ ಹೆರ್ಕ್ಯುಲಸ್ ಸೈಕಲ್ ಅನ್ನ ಸ್ಟಾರ್ಟ್ ಯೂಸ್ ಮಾಡಿದ್ದು.
ಹಾ,
ಆ ಹೆರ್ಕ್ಯುಲಸ್ ಆದ್ಮೇಲೆ ಅಟ್ಲಾಸ್ ಸೈಕಲ್ ಅಂತ ಒಂದು ತಗೊಂಡಿದ್ದೆ.
ಓಕೆ.
ಇವರು ಬಂದಿರೋದು ಒಂದು ಗೇರ್ ಸೈಕಲ್ ಲೋ ಬಜೆಟ್ ಅಲ್ಲಿ ಬೇಕು ಅಂತ.
ಹಾ,
ಸೊ ಹಂಗಾಗಿ ನಮ್ಮ ಹತ್ರ ಎಕ್ಸ್ಚೇಂಜ್ ಅಲ್ಲಿ ಸೈಕಲ್ಸ್ ಬರ್ತಾ ಇರುತ್ತೆ.
ಓಕೆ.
ಈಗ ಬೇರೆ ಕಸ್ಟಮರ್ ನಮ್ಗೆ ಎಕ್ಸ್ಚೇಂಜ್ ಅಲ್ಲಿ ಹಳೆ ಸೈಕಲ್ ಕೊಡ್ತಾರಲ್ಲ, ಅದೇ ಸೈಕಲ್ ನಾವು ಅವ್ರ ಹತ್ರ ಇಸ್ಕೊಳ್ಬಿಟ್ಟು ಇದು ಸರ್ವಿಸ್ ಮಾಡಿ ಇವ್ರಿಗೆ ಕೊಡ್ತಾರೆ, ಸೇಲ್ ಮಾಡ್ತಾರೆ.
ಹ್ಮ್ ಹ್ಮ್, ಓ ಸೂಪರ್.
ನಮಸ್ತೆ ಸರ್, ಲಾವಣ್ಯ ಅಂತ.
ತಮ್ಮ ಹೆಸರು? ಓಕೆ.
ಹಾಂ ಹಾಂ, ತೊಗೊಂಡಿದ್ವಿ ಸರ್, ಚೆನ್ನಾಗಿದೆ.
ಏನ್ ಸೈಕಲ್ ತೊಗೊಳಕ್ ಬಂದ್ರ?
ಸ್ವಲ್ಪ ಸರ್ವಿಸ್ ಮಾಡಿಸ್ಕೊಂಡು ಹೋಗೋಣ ಅಂತಲೇ ಬಂದ್ವಿ ಇವತ್ತು.
ಯಾವಾಗ ತಗೊಂಡಿದ್ರಿ?
ಅಕ್ಟೋಬರ್ ತಿಂಗಳಲ್ಲಿ ತಗೊಂಡಿದ್ವಿ ಸರ್.
ಹಾ ಹಾ, ಈಗ ಸರ್ವಿಸ್ ಅಂದ್ರೆ ಸರ್ವಿಸು ಮಾಡ್ಕೊಡ್ತಾರೆ ಇವರು?
ಮಾಡ್ಕೊಡ್ತಾರೆ ಸರ್, ಒನ್ ಇಯರ್ ಅವ್ರು ಹೇಳಿರ್ತಾರೆ, ಒನ್ ಇಯರ್ ಒಳಗೆ ಬಂದ್ಬಿಟ್ರೆ ಸರ್ವಿಸು ಫ್ರೀ ಸರ್ವಿಸು ಮಾಡ್ಕೊಡ್ತಾರೆ.
ಫ್ರೀ ಏನು ಇಲ್ಲ ಅದಕ್ಕೆ. ಹಾ, ಹೇಗಿತ್ತು ಸೈಕಲ್ ತಗೊಂಡಾಗ?
ತುಂಬ ಚೆನ್ನಾಗಿದೆ ಅಂಕಲ್ ಎಕ್ಸ್ಪೀರಿಯನ್ಸ್.
ಹೌದಾ?
ಸೈಯದ್ ಇಬ್ರಾಹಿಂ ಅಂಕಲ್ ತುಂಬ ಚೆನ್ನಾಗಿ ಕಂಡೀಷನ್ಸ್ ಪ್ಲಸ್ ಏನು ಹೆಂಗೆ ಓಡಿಸ್ಬೇಕು ಎಲ್ಲ ಹೇಳ್ಕೊಡ್ತಾರೆ.
ಹಾ.
ಮತ್ತು ಸರ್ವಿಸಿಂಗ್ ಕಾಸ್ಟ್, ಕಸ್ಟಮರ್ ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ, ತೊಗೋಬೋದು.
ಹಾ, ಹೌದಾ? ಈಗ ಹೊಸದು ಏನ್ ಹೇಳ್ತೀರಿ ಸರ್?
ಸರ್, ಹೊಸದು ಏನಂದ್ರೆ ಈ ವಿಡಿಯೋದಲ್ಲಿ ನಾವು ಫಸ್ಟ್ ಆಫ್ ಆಲ್ ಕಂಪ್ಲೀಟ್ ಏನೇನಿದೆ ಎಲ್ಲ ಆಫರ್ಸ್ ಲಾಂಚ್ ಮಾಡ್ತಾ ಇದೀನಿ.
ಆಫರ್ಸ್.
ಪೂರ್ತಿ ಆಫರ್ಸ್ ಲಾಂಚ್ ಮಾಡ್ತಾ ಇದೀನಿ. ಲೇಟೆಸ್ಟ್ ಲೇಟೆಸ್ಟ್ ಯಾವ ಯಾವ ಕಲೆಕ್ಷನ್ ಇದೆ ಆ ಕಲೆಕ್ಷನ್ ತೋರಿಸ್ತಾ ಇದೀನಿ.
ಹಾ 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 ಏನೇನು ಯಾವ್ಯಾವ್ದಕ್ಕೆ ಏನೇನಿದೆ ಸರ್?
ಈ ವಿಡಿಯೋ ಮಾಡ್ತಾ ಇರೋದು ಆ ಜನರಿಗೆ. ಬನ್ನಿ ತೋರಿಸ್ಬಿಡ್ತೀನಿ.
ಓಕೆ.
ಇಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ಈ ಮೋಟರ್ ಟಿರೆಕ್ಸ್ ಪ್ಲಸ್ ಅಂತ.
ಹಾ,
ಇದು ಲೇಟೆಸ್ಟ್ ಈ ಮೋಟರ್ ಟಿರೆಕ್ಸ್ ಪ್ಲಸ್ ಅಂತ ಮಾಡೆಲ್ ಹೆಸರು.
ಏನಿದೆ? ಹಾ ಹಾ
ಇದರಲ್ಲಿ ನಿಮ್ಗೆ ಎಲೆಕ್ಟ್ರಿಕ್ ಸೈಕಲ್, ಬ್ಯಾಟ್ರಿನೂ ರಿಮೂವಬಲ್ ಬರುತ್ತೆ.
ಹಾ
ಬ್ಯಾಟ್ರಿ ಆರಾಮಾಗಿ ನೀವು ರಿಮೂವ್ ಮಾಡಬಹುದು.
ಹಾ.
ಇದರಲ್ಲಿ ಇನ್ನೊಂದು ಅಡ್ವಾನ್ಸ್ ಫೀಚರ್ ಏನಂದ್ರೆ ಈ ಡಿಸ್ಪ್ಲೇ ಇದೆಯಲ್ಲ, ಇನ್ಬಿಲ್ಡ್ ಬರುತ್ತೆ ಡಿಸ್ಪ್ಲೇ, ಈಚೆ ಇರಲ್ಲ ಡಿಸ್ಪ್ಲೇ.
ಹ್ಮ್ ಹಾ ಹಾ
ಸೊ ಬೇಜಾನ್ ಕಸ್ಟಮರ್ಸ್ ಏನ್ ಕಂಪ್ಲೇಂಟ್ ಬರ್ತಾ ಇತ್ತಂದ್ರೆ ಡಿಸ್ಪ್ಲೇ ಈಚೆ ಇದ್ರೆ ಬಿದ್ದಿ ಅದು ಡಿಸ್ಪ್ಲೇ ಕಟ್ ಆಗ್ಬಿಟ್ಟಿದೆ ಅಂದ್ರೆ 2,500 ಡಿಸ್ಪ್ಲೇ. ಸೊ ಹಂಗಾಗಿ ಕಸ್ಟಮರ್ ರಿಕ್ವೈರ್ಮೆಂಟ್, ಕಸ್ಟಮರ್ ಫೀಡ್ಬ್ಯಾಕ್ ಮೇಲೆ ಕಂಪನಿಯವರು ಈ ಡಿಸ್ಪ್ಲೇ ಇನ್ಬಿಲ್ಡ್ ಮಾಡಿದ್ದಾರೆ, ಬಿದ್ರೂ ಕಟ್ ಆಗಲ್ಲ ಇದು.
ಹಾ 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 ಹ್ಮ್
ಸೊ ಆ ತರ ಲೇಟೆಸ್ಟ್ ಟೆಕ್ನಾಲಜಿ ಇದು ಮಾಡಿದ್ದಾರೆ.
ಹ್ಮ್
ಜೊತೆಲಿ ಇದರಲ್ಲಿ ಏನಂದ್ರೆ ನಿಮ್ಗೆ ಆರಾಮಾಗಿ 60 to 70 kilometre range ಬರುತ್ತೆ.
ಹ್ಮ್
ಪೆಡಲ್ ಮಾಡ್ಬೋದು, ಜೊತೆಲಿ ಟ್ರಾಟಲ್ ಮಾಡ್ಬೋದು, ಹೆಲ್ತ್ ಬೆನಿಫಿಟ್ ಆಗುತ್ತೆ.
ಹ್ಮ್
ನಮ್ಮ ಇನ್ನೊಬ್ರು ಕಸ್ಟಮರ್ ಟೋಟಲ್ ಇಲ್ಲಿವರೆಗೂ ಇದು ಮಾಡೆಲ್ ಲಾಂಚ್ ಆಗಿ ಒಂದು 4 ಇಯರ್ಸ್ ಆಗ್ತದೆ.
ಹ್ಮ್
4 ಇಯರ್ಸ್ ಅಲ್ಲಿ ಅವರು 62,611 kilometres use ಮಾಡಿದ್ದಾರೆ. ಎಷ್ಟು?
60
62,611 kilometres
ಎಷ್ಟು ಅವಧಿಯಲ್ಲಿ ಟೋಟಲ್?
4 ಇಯರ್ಸ್ ಅಲ್ಲಿ. ಇಲ್ಲಿ ನೀವು ನೋಡ್ತೀರಂದ್ರೆ ಈಗ ಪರ್ ಕಿಲೋಮೀಟರ್ ರೇಟ್ ಇರೋದು ಬೆಂಗಳೂರ್ದು 40 ಕಿಲೋಮೀಟರ್ ಆವರೇಜ್ ಬಂದಂದ್ರೆ 2.5 ಇರೋದು ಪರ್ ಕಿಲೋಮೀಟರ್.
ಹಾ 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 ಹ್ಮ್ ಹ್ಮ್
ಈಗ ನೀವು 10 ಕಿಲೋಮೀಟರ್ ನಿಮ್ ಗಾಡಿಯಲ್ಲಿ ಹೋಗ್ತೀರಾ ಅಂದ್ರೆ ನಿಮ್ಗೆ ಖರ್ಚು ಬಂದ್ಬಿಟ್ಟು ಒಂದು 20 ರೂಪಾಯಿ ಆಗುತ್ತೆ.
ಹ್ಮ್
10 ಕಿಲೋಮೀಟರ್ ಹೋಗ್ತೀರಾ ಅಂದ್ರೆ.
ಹ್ಮ್ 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 ಓಕೆ.
ಒಂದು 40 ಕಿಲೋಮೀಟರ್ ಹೋಗ್ತೀರಾ ಅಂದ್ರೆ ಒಂದು 100 ರೂಪಾಯಿ ಆಗುತ್ತೆ ಖರ್ಚು ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಈಗ ಆಕ್ಟಿವ್ ಆಗಿ ನೀವು 100 ರೂಪಾಯಿ ಪೆಟ್ರೋಲ್ ಹಾಕ್ತೀರಾ ಅಂದ್ರೆ ಎಷ್ಟು ಬರುತ್ತೆ ಸರ್?
ಏ ಅಷ್ಟೇ ಸರ್.
35-40 ಕಿಲೋಮೀಟರ್ ಬರೋದು ರೇಂಜ್.
ಹಾ ಹೌದು. ಹಾಂ ಹ್ಮ್
ಆ ಲೆಕ್ಕದಿಂದ ಹಾಕ್ತೀರಾ ಅಂದ್ರೆ ಅವ್ರಿಗೆ 1,56,000 ರೂಪಾಯಿ ಸೇವಿಂಗ್ ಆಗಿದೆ. ಸೊ ಈ ಪ್ರಾಡಕ್ಟ್ ಇಂದ ಬೇಜಾನ್ ಜನರದ್ದು ಲೈಫ್ ಚೇಂಜ್ ಆಗ್ತದೆ. ಆ ಒಂದ್ ಕಸ್ಟಮರ್ ಇಂದ ನಮ್ಗೆ ಇನ್ನ 4-5 ಕಸ್ಟಮರ್ಸ್ ಜಾಸ್ತಿ ಆಯ್ತು. ಆ 4-5 ಕಸ್ಟಮರ್ ಇಂದ ಇನ್ನ 4-5 ಕಸ್ಟಮರ್ಸ್ ಜಾಸ್ತಿ ಆಯ್ತು. ಆಗ ನಮ್ಗೆ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಸ್ಟಮರ್ದು ಯೂಸ್ ಕೇಸ್ ಕೇಳಿ, ಕಸ್ಟಮರ್ ಹೇಗ್ ಯೂಸ್ ಮಾಡ್ತಿದ್ರೆ, ಹೇಗೆ ಇದು ಪ್ರಾಡಕ್ಟ್ ಅವ್ರಿಗೆ ಹೆಲ್ಪ್ ಮಾಡ್ತಿದ್ರೆ ಕೇಳಿ ತುಂಬಾ ಖುಷಿ ಆಯ್ತು. ಎಲ್ಲಾ ಕಡೆಯಿಂದ ಯಾವ್ದು ಇರ್ಲಿ, ಮೈಸೂರ್ದು ಕಸ್ಟಮರ್ ನೀವು ನೋಡಿದಿರಾ, ಗುಲ್ಬರ್ಗಾ ಕಸ್ಟಮರ್ ನೋಡಿದಿರಾ, ಬಾಗಲಕೋಟ್ ಕಸ್ಟಮರ್ ನೋಡಿದಿರಾ, ಎಲ್ಲಿದ್ರು ಕಸ್ಟಮರ್ 100% ಅವ್ರಿಗೆ ಸರ್ವಿಸ್ ಸಪೋರ್ಟ್, 100% ಅವ್ರಿಗೆ ಕ್ವಾಲಿಟಿ ಪ್ರಾಡಕ್ಟ್, 100% ಅವ್ರದ್ದು ಮನಿ ವ್ಯಾಲ್ಯೂ, ಅವ್ರು ಕೊಡೋದು ದುಡ್ಡಿಗೆ ಅಷ್ಟು ವ್ಯಾಲ್ಯೂ ಇರಬೇಕು.
ಹೌದು.
ಈಗ ನಾವು ಈ ಪ್ರಾಡಕ್ಟ್ ರೇಟ್ ಈಗ ರಿವೀಲ್ ಮಾಡ್ತೀನಿ. ಈ ಪ್ರಾಡಕ್ಟ್ ರೇಟ್ ಇರೋದು 45,000.
45,000.
ಲಾಂಚ್ ಆಗಿರೋದು ರೇಟ್ ಇಂದ ಕಡಿಮೆ ಆಗಿದೆ. ಯಾಕಂದ್ರೆ ಲಾಂಚ್ ಆಗಿರೋದು ಟೈಮ್ ಅಲ್ಲಿ ಕ್ವಾಂಟಿಟಿ ಕಡಿಮೆ ಇತ್ತು. ಈಗ ಕಂಪನಿನೂ ಗ್ರೋ ಆಗಿದೆ.
ಹ್ಮ್ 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 ಹ್ಮ್
MS Dhoni ಅವರು ಈ ಕಂಪನಿದು ಬ್ರಾಂಡ್ ಅಂಬಾಸಿಡರ್, ಮಹೇಂದ್ರ ಸಿಂಗ್ ಧೋನಿ ಈ ಕಂಪನಿದು ಬ್ರಾಂಡ್ ಅಂಬಾಸಿಡರ್.
ಓಕೆ.
ಸೊ ಹಂಗಾಗಿ ಈ ಕಂಪನಿ ಈಗ ಗ್ರೋತ್ ಆಗಿ ಈ ಕಂಪನಿದು ಅಷ್ಟು ಯೂನಿಟ್ ಸೇಲ್ ಆಗಿ ಪ್ರೈಸು ಡೌನ್ ಆಗಿದೆ.
ಹ್ಮ್ ಹ್ಮ್
ನೀವು ಒಂದ್ಸತಿ ಚಾರ್ಜ್ ಮಾಡ್ತೀರ ಅಂದ್ರೆ 75 ಕಿಲೋಮೀಟರ್ ರೇಂಜ್ ಬರುತ್ತೆ ನಿಮ್ಗೆ.
ಒಂದ್ಸಲ ಚಾರ್ಜ್ ಮಾಡೋದಕ್ಕೆ ಎಷ್ಟೊತ್ತು ಬೇಕು?
ಒಂದ್ಸತಿ ಚಾರ್ಜ್ ಮಾಡ್ತೀರ 3 to 4 hours.
ಹಾ ಹಾ ಎಲೆಕ್ಟ್ರಿಸಿಟಿದು ಏನು ಚಾರ್ಜ್ ಏನು?
ಸರ್, ಎಲೆಕ್ಟ್ರಿಸಿಟಿ ಚಾರ್ಜ್ ನಿಮ್ಗೆ ಒಂದ್ ಸಿಂಗಲ್ ಚಾರ್ಜ್ಗೆ ನಿಮ್ಗೆ ಒಂದು 3-3.5 ಪೈಸೆ ಆಗ್ಬೋದು ಸರ್.
ಹ್ಮ್
3 rupees 3.5 rupees ಆಗುತ್ತೆ ಅಷ್ಟೇ.
ಅಷ್ಟೇ.
ಬ್ಯಾಟ್ರಿ, ಎಲೆಕ್ಟ್ರಿಕಲ್ ಎಲ್ಲ ಕಾಂಪೊನೆಂಟ್ಸ್ಗೆ 2 ವರ್ಷ ರೀಪ್ಲೇಸ್ಮೆಂಟ್ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಏನಿದ್ರು ರೀಪ್ಲೇಸ್ 2 ವರ್ಷದಲ್ಲಿ.
3 ವರ್ಷ ಸರ್ವಿಸ್ ಕೊಡ್ತೀನಿ. 5 ವರ್ಷ ನಿಮ್ಗೆ ಟೆನ್ಷನ್ ಇರಲ್ಲ.
3. ಹೇಳಿ, ಸೈಕಲ್ ತಗೊಂತಾ ಇದೀರಿ ಅಂತ ಎಷ್ಟು ದಿವಸದ ಕನ್ಸಿದು?
2 ತಿಂಗಳಿಂದ ಇತ್ತು.
ಹಾ
ನಂದು ಹಳೆ ಸೈಕಲ್ ಮುರಿದೋಯ್ತು, ಅದಕ್ಕೆ ಹೊಸದ್ ಬೇಕಿತ್ತು.
ಹಾ,
ಅಪ್ಪ ಅಮ್ಮ ಎಲ್ಲ ನೋಡಿ ಇಲ್ಲಿಗೆ ಚೆನ್ನಾಗಿದೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಮೈಸೂರಿಂದ ಕರ್ಕೊಂಡ್ ಬಂದ್ರು.
ಮೈಸೂರಿಂದ ಬಂದಿದ್ದೀರಾ? ಅಯ್ಯೋ, ಮೈಸೂರಲ್ಲಿ ಸೈಕಲ್ ಸಿಗ್ಲಿಲ್ವಾ?
ಅಮ್ಮ ಅಪ್ಪ ನೋಡಿ ತುಂಬಾ ಚೆನ್ನಾಗಿದೆ ಇಲ್ಲಿ ಎಲೆಕ್ಟ್ರಿಕ್ ಸೈಕಲ್ ಮೈಸೂರಲ್ಲಿ ಜಾಸ್ತಿ ಇಲ್ಲ.
ಆಮೇಲೆ ಈ ಸ್ಪೆಷಲಿ ಈ ಮೋಟರ್ ರೈಡ್ ಇದೆಯಲ್ಲ, ಅದು ಮೈಸೂರಲ್ಲಿ ಸಿಗೋದು ಡೌಟ್.
ಹಾ ಹಾ, ಹೌದಾ? ಹೆಂಗೆ ಗೊತ್ತಾಯ್ತು ಸರ್ ಇದು ಇಲ್ಲಿ ಬರ್ಬೇಕು ಅಂತ?
ನೀವೇನೆ ಸರ್ ಮಲ್ಟಿ ಎಲ್ಲಾನು ಮೀಡಿಯಾದಲ್ಲಿದೆ, ಯೂಟ್ಯೂಬಲ್ಲಿ ಇದೆ, ಇನ್ಸ್ಟಾಲ್ ಇದೆ.
ಹಾ, ಓಕೆ, ಹಾ,
ಹಾಗೆ ಇವ್ರು ಎಲ್ಲ ನಮ್ಗಿಂತ ಜಾಸ್ತಿ ಇವರೇ ನೋಡೋದು.
ಓಕೆ, ಹಾ
ಸೊ she found out ಇಲ್ಲಿ ಎಲ್ಲ ಚೆನ್ನಾಗಿದೆ, ಇಲ್ಲಿಗೆ ಹೋಗ್ಬೇಕಂತ.
ಹಾ ಹಾ
ಒಳ್ಳೆ ಬೆಸ್ಟ್ ಪ್ರೈಸ್ ಮಾಡಿ ಕೊಟ್ಟಿದ್ದಾರೆ.
ಹಾ,
ಅದು ಈ ಮೋಟರ್ ರೈಡ್ ಯಾವುದು ಮಾಡೆಲ್ ಅದು? T-Rex plus.
ಹೌದಾ?
ಇವ್ರದ್ದು ವೈಡ್ ವೆರೈಟಿ ಆಫ್ ಕಲೆಕ್ಷನ್ ನೋಡಿ ತುಂಬಾ ಸಂತೋಷ ಆಯ್ತು.
ಹ್ಮ್
ಮತ್ತೆ EV ಅಲ್ಲಿ ಇಷ್ಟು ಆಪ್ಷನ್ ನಾವು ಮೈಸೂರಲ್ಲಿ ನೋಡಿರ್ಲಿಲ್ಲ.
ಹ್ಮ್
ಇತ್ತು, ತುಂಬಾ ಹೈ ಎಂಡ್ ಇತ್ತು.
ಹ್ಮ್
ಇವ್ರ ಹತ್ರ ಬೇಸಿಕ್ ಇಂದಾನು ಇದೆ.
ಓಕೆ
ಮಕ್ಳಿಗೆ ಇದರಿಂದ ಕೊಡ್ಸಕ್ಕೆ ತುಂಬಾ ಚೆನ್ನಾಗಿದೆ ಇವ್ರ ಹತ್ರ ಕಲೆಕ್ಷನ್.
ಓಕೆ, ಹಾ,
ಕಡೆ ಎಲ್ಲ 1, 1.5 ಲಕ್ಷ, 2 ಲಕ್ಷ ಇದೆ.
ಅದಕ್ಕೆ ನಾವು
ಇಲ್ಲಿ ಎಲ್ಲಾನು ಬೇಸಿಕ್ ಆಗಿ ಬೇಕಾಗಿರುವಂತದ್ದು ಈ ತರ.
ಬೇಸಿಕ್ ಆಗಿ
ಈಗ 7ನೇ ಕ್ಲಾಸಿಂದ 8ನೇ ಕ್ಲಾಸ್ ಹೋಗ್ತಿದ್ದಾಳೆ, ಅವಳಿಗೆ ಬೇಕಾಗಿರೋಷ್ಟು ಕರೆಕ್ಟ್ ಆಗಿ ಇಲ್ಲಿ ಸಿಕ್ಕಿದೆ.
ಕರೆಕ್ಟ್ ಆಗಿ ಸಿಕ್ಕಿದೆ. ನಾವು
1.5-2 ಲಕ್ಷದ ಸೈಕಲ್ಗಳಿದೆಯಾ?
ಇನ್ನೂ ಜಾಸ್ತಿನೂ ಇದೆ ಸರ್.
ಇವ್ರ ಹತ್ರನೇ ಇದೆ, ಬೇಕಾದ್ರೆ ತೋರಿಸಿ, ಎಲ್ಲಿ ತೋರಿಸಿ.
ಯಪ್ಪ, ಹಾ,
ಎಲ್ಲ ಇಂಪೋರ್ಟೆಡ್ ಸೈಕಲ್ಸ್ ಇದೆ. ಅದು ಒರಿಜಿನಲ್ ಸೈಕ್ಲಿಸ್ಟ್ಗಳಿಗೆ ಚೆನ್ನಾಗಿರುತ್ತೆ.
ಓಕೆ.
ಮಕ್ಕಳಿಗೆ ಬೇಕಾಗಿರೋದು ಎಲ್ಲ ತರ ಸೈಕಲ್ಸ್ ಇಟ್ಟಿದ್ದಾರೆ.
ಈಗ ನಾನು ಕೇಳ್ತಾ ಇದ್ದೆ, ಮೈಸೂರಿಂದ ಬಂದಿದ್ರು, ಹಿಂಗ ಬೇರೆ ಬೇರೆ ಊರಿಂದ ನೋಡ್ತಾ ಇರ್ತಕ್ಕಂಥವ್ರು ಬೆಂಗಳೂರಿಗೆ ಬರ್ಬೇಕಾ ಅಥವಾ ಯಾವ ತರದ ವ್ಯವಸ್ಥೆ ಅವ್ರಿಗೆ?
ಹಾ, ಕರೆಕ್ಟ್, ಖಂಡಿತ ಸರ್. ಈಗ ನೋಡಿ, ನಿಮ್ಗೆ ನಮ್ದು ಆಫೀಸ್ ತೋರಿಸ್ಕೊಡ್ತೀನಿ. ಅಲ್ಲಿ ಬಂದ್ಬಿಟ್ಟು 5 ರಿಂದ 6 ಜನ ಕೂತ್ಕೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಬೇಜಾನ್ ಕಾಲ್ಸ್ ಬರುತ್ತೆ ದಿನಾಗೆ ನಮ್ಗೆ ಹತ್ರ ಹತ್ರ 4,000 ರಿಂದ 5,000 ಕಾಲ್ಸ್ ಬರುತ್ತೆ.
ಹ್ಮ್ ಹ್ಮ್
ಎಲ್ಲ ಹ್ಯಾಂಡಲ್ ಮಾಡ್ತಾ ಇದ್ವಿ. ಎಷ್ಟಾಗುತ್ತೋ ಅಷ್ಟು ಹ್ಯಾಂಡಲ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಕೊಡ್ತಾ ಇದ್ವಿ.
ಹ್ಮ್
ನಮ್ದು ನಾವು ರೆಕಮೆಂಡ್ ಏನ್ ಮಾಡ್ತೀನಿ ಅಂದ್ರೆ, ಕಾಲ್ ಮಾಡಿ ಬಿಲೋ ಮೆನ್ಷನ್ ಆಗಿರೋ ನಂಬರ್ಗೆ ನಾವು ಕ್ಯಾಟ್ಲಾಗ್ ಕಳಿಸ್ತೀನಿ. ಕ್ಯಾಟ್ಲಾಗ್ ನೋಡಿ ಅರ್ಥ ಮಾಡ್ಕೊಳ್ಳಿ. ಏನು ಡೌಟ್ ಇದ್ರೆ ತಿರ್ಗಾ ಕಾಲ್ ಮಾಡಿ, ಎಕ್ಸ್ಪ್ಲೇನ್ ಮಾಡ್ತೀವಿ. ಅದು ಅರ್ಥ ಆಗಿಲ್ಲ, ವಿಡಿಯೋ ಕಾಲ್ ಮಾಡ್ತೀವಿ. ವಿಡಿಯೋ ಕಾಲ್ ಅಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದನ್ನು ಆಗಿಲ್ಲ, ಆಮೇಲೆ ನೀವು ಸ್ಟೋರ್ಗೆ ವಿಸಿಟ್ ಮಾಡಿ.
ಹಾ ಹಾ
ಸರ್ ನೋಡಿ, ವಿಡಿಯೋದಲ್ಲಿ ಹೇಳಿದೀನಿ, ಎಲ್ಲ ನೀಟಾಗಿ ಕಂಡೀಷನ್ ಮಾಡ್ಕೊಡ್ತೀನಿ ಅಂತ.
ಹಾ,
ನೋಡಿ, ಈ ಕಂಡೀಷನ್ ಮಾಡಿದೀನಿ.
ಹ್ಮ್ ಹ್ಮ್ ಓಕೆ
ಹೊಸ ಸೈಕಲ್ಗೆ ಏನು ಕಡಿಮೆ ಇಲ್ಲ, ಪೂರ್ತಿ ವಾಶ್ ಆಗಿದೆ. ಡ್ರೈ ಮಾಡ್ಬೇಕು, ಬಟ್ ವಿಡಿಯೋ ಮಾಡ್ಕೊಳ್ಬೇಡ, ಆಮೇಲೆ ಡ್ರೈ ಮಾಡಿಸ್ತೀನಿ.
ಓಕೆ.
ನೋಡ್ಬೋದು ನೀವು, ಎಲ್ಲಾ ಪಕ್ಕ ಬ್ರೇಕು ಗೀಕು ಎಲ್ಲಾ ಚೆಕ್, ಸಸ್ಪೆನ್ಷನ್ ಚೆಕ್ ನೋಡ್ಬೋದು ನೀವು. ಸರ್, ಎಷ್ಟು ಪೇ ಮಾಡಿದೀರಾ ಸರ್ ಸೈಕಲ್ಗೆ?
ಹೇ,
ಇದು 4000.
4,000 ಪೇ ಮಾಡಿದೀರಾ. Okay sir, done. ಈಗ ಈ ಸೈಕಲ್
ಈಗ ಸರ್ ಮೂಲ ಬೆಲೆ ಎಷ್ಟು ಸರ್ ಇದ್ರದ್ದು?
ಸರ್, ಇದು 30,000ದ ಸೈಕಲ್, 30,000ದ ಸೈಕಲ್ ಇದು.
ಹೊಸ ತಗೊಂಡ್ರೆ? ಹಾ, ಎಷ್ಟು ಕೊಡ್ತಾ ಇದ್ರಿ ಈಗ ಅವ್ರಿಗೆ?
ನೀ ಹೇಳ್ಬಿಡಿ ಸರ್.
4000 ಕೊಡ್ತಾ ಇದ್ದಾರೆ ಸರ್. ನಾವು ಹುಡ್ಕೊಂಡು, ಹೌದು ಸರ್,
30,000 ಸೈಕಲ್ 4,000 ಕೊಡ್ತಾ ಇದ್ದಾರೆ.
ಖಂಡಿತ
ಹುಡ್ಕೊಂಡು ಬಂದಿದ್ದಕ್ಕೆ ಒಳ್ಳೆ ಬೆನಿಫಿಟ್, ಒಳ್ಳೆ ಸೈಕಲ್ ಕೊಟ್ಟಿದ್ದಾರೆ ಸರ್.
ಏನೋ ಹೊಡೆದ್ಬಿಟ್ಟಲ್ಲ ಚಾನ್ಸ, ಖುಷಿ ಆಯ್ತಾ?
ಅವ್ನು ಬೆಳಗ್ಗಿಂದ ತಿರುಗಿ ಬಂದಿದ್ದಾನೆ ಸರ್.
ತಗೊಳ್ಳಿ ಮಗ, ಲೈಟ್ ನಮ್ ಕಡೆ
ಹಾ
Okay
free light ಬೇರೆ ಅವ್ರಿಗೆ.
ಹೌದಾ?
okay, thank you sir.
Light ಬೇಕು, ಲೈಟ್ ಬೇಕು, ಲೈಟ್ ಬೇಕು, ಕೊಟ್ಟಾಯ್ತು ಲೈಟ್, ಖುಷಿ ಇರ್ಲಿ ಅವ್ರಿಗೆ.
ಓಕೆ.
Okay, ತುಂಬಾ thanks sir.
ಓಕೆನಾ ಪುಟ್ಟ? ಸರ್, ಇದು Aluminium
ಹಂಗಾದ್ರೆ ನಿಮ್ಮಲ್ಲಿ ಈಗ ಒಂದ್ 50,000 1 ಲಕ್ಷದ ಸೈಕಲ್ ಇರುತ್ತೆ ಅನ್ಕೊಳ್ಳೋಣ ಸರ್, ನಮ್ಮ ಹತ್ರ ತಗೊಳಕ್ಕಾಗಲ್ಲ, ಶಕ್ತಿ ಇಲ್ಲ. ಹಂಗೇನಾದ್ರು ಆಫರ್ ಬಂದ್ರೆ ಕಡಿಮೆ ರೇಟ್?
ಖಂಡಿತ ಇದೆ, ಎಲ್ಲೇ ಇದೆ, ಎಲ್ಲ ತೋರಿಸ್ತೀನಿ ನಿಮ್ಗೆ ವಿಡಿಯೋದಲ್ಲಿ.
ಹೌದಾ?
50,000 ಅದು ಬರೀ 20,000, 1 ಲಕ್ಷದ ನಿಮ್ಗೆ 35,000 ಕೊಡಿ ಸಾಕು ನಮ್ಗೆ.
ಹಾ
ಇದೆ ಎಲ್ಲ ಇದೆ, ಇಲ್ಲೇ ತೋರಿಸ್ತೀನಿ ನಿಮ್ಗೆ. ಸೊ ಇವರು ನಮ್ಮ ಹತ್ರ ಒಂದು ಸೈಕಲ್ ಪರ್ಚೇಸ್ ಮಾಡಿದ್ದಾರೆ ಆಲ್ರೆಡಿ.
ಹಾ
ಇವರಿಗೆ ಸೈಕಲ್ ಅಲ್ಲಿ ಇರೋದು ಎಲ್ಲ ಆಕ್ಸೆಸರೀಸ್ ಕೊಟ್ಟಿದ್ದೀನಿ.
ಹಾ.
ಇವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ಅವ್ರಿಗೆ ಒಂದು ಸ್ಪೆಷಲ್ ನಮ್ಮ ಕಡೆಯಿಂದ Bharat Cycle Hub, Bharat Cycle Hub ಅಂತ ಯೂಟ್ಯೂಬ್ ಚಾನಲ್ ನಮ್ದು, ಅದು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವರು.
ಯಾವುದು ನಿಮ್ಮ channel? Bharat Cycle Hub. ಹಾ, ಓಕೆ, super, thank you.
ಸೊ ಹಂಗಾಗಿ ಅವ್ರಿಗೆ ಒಂದು special gift. ಓಕೆನಾ bro? ಹ್ಯಾಪಿನಾ?
ಹಾ ಹಾ, ಹೆಂಗಿತ್ತ ಎಕ್ಸ್ಪೀರಿಯನ್ಸ್?
Thank you ಹೇಳ್ಬಿಡಿ ಸರ್ಗೆ.
ಚೆನ್ನಾಗಿತ್ತಾ? Okay, super. ಓಹೋ, ಓಕೆ.
ಹಾಕಿದ್ದೀರಾ? ಹಾಕ್ಬಿಡಿ ಜಿಪ್ಪು. ಫ್ಯೂಚರ್ ಯಂಗ್ ಅಥ್ಲೀಟ್ ಇವರು, ಹಂಗಾಗಿ ಜರ್ಸಿ ಫ್ರೀ.
ಹಾ, ಹೌದಾ?
ಇದು ಬಂದ್ಬಿಟ್ಟು ನಮ್ದು ಈ ಮೋಟ್ರಾಕ್ ಕಂಪನಿದು ನಮ್ಮ ಬೆಂಗಳೂರು ಅಂತ ಎಡಿಷನ್ ಇದು.
ಹೌದಾ?
ನಮ್ ಬೆಂಗಳೂರಿಗೆ ನಾವು ಏನ್ ಫುಲ್ ಸಪೋರ್ಟ್ ತರ, ಆ ತರ ಸ್ಪೆಷಲ್ ಎಡಿಷನ್ ಜರ್ಸಿ ಇದು ಬಂದ್ಬಿಟ್ಟು ಒಂದು ಲಿಮಿಟೆಡ್ ಕಸ್ಟಮರ್ಸ್ಗೆ ಒಂದು ಇದೆ.
ಹಾ, ಓಕೆ.
ನಮ್ಮ ಹತ್ರ ಒಂದು 500 ಪೀಸಸ್ ಇದೆ.
ಹಾ,
ತುಂಬಾ ಲಿಮಿಟೆಡ್ ಇರೋದು ಅದು. 500 ನಮ್ಗೆ ಯಾವ್ದು ಒಂದ್ ವಾರಕ್ಕೂ ಯೂಸ್ ಆಗಲ್ಲ ಅದು. ಬಟ್ ತುಂಬಾ ಲಿಮಿಟೆಡ್ ಕಸ್ಟಮರ್ಸ್ಗೆ, ಎಲ್ಲ ಕಸ್ಟಮರ್ಸ್ಗೂ ಕೊಡ್ತಾ ಇಲ್ಲ. ನಿಮ್ ವಿಡಿಯೋ ನೋಡ್ಬಿಟ್ಟು ಬಂದಿರೋದು ಕಸ್ಟಮರ್ಸ್ಗೆಲ್ಲ ಮಾಡ್ತಾರೆ.
ಇದು ಕೊಡ್ತೀರಿ?
ಇದು ಫ್ರೀ.
ಹಾ, ಸೂಪರ್.
ಇದು MRP ಲೆಕ್ಕ ನೀವು ನೋಡಕ್ ಹೋಗ್ತಾರೆ ಅಂದ್ರೆ 2,500 ರೂಪಾಯಿ ಇದು.
ಹೌದಾ?
ಸೈಕ್ಲಿಂಗ್ ಜರ್ಸಿ ಅಂತ ಚೆಕ್ ಮಾಡ್ಬೇಕು ನೀವು.
ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾ,
ಓಕೆ. ಹಾ
ಇಷ್ಟ ಆಯ್ತಾ
ಬೇರೆ ಅಂಗಡಿಗೆ ಹೋಗಿಲ್ಲ, ಇದೇ ಅಂಗಡಿಗೆ ಬಂದಿದ್ದು.
ಹಾ
5ರಿಂದ 6 ಆಕ್ಸೆಸರೀಸ್ ಫ್ರೀ ಆಗಿ ಕೊಡ್ತವ್ರೆ, ಅದರಿಂದ ಇಲ್ಲೇ ಬಂದ್ವಿ.
ಹಾ,
ಯೂಟ್ಯೂಬ್ ನೋಡಿದ್ವಿ.
ಹೌದಾ?
ಹಾ,
ಆಮೇಲೆ ಇಲ್ಲಿ ಇಷ್ಟು ಸೈಕಲ್ ಇದೆ, ಕನ್ಫ್ಯೂಷನ್ ಆಗ್ಲಿಲ್ವಾ ಯಾವ್ದು ತಗೊಳ್ಳೋಣ ಯಾವ್ದು ಬಿಡೋಣ ಏನು ಹಂಗೆ ಅಂತ?
ಇಲ್ಲ, ಅವರೇ ಎಕ್ಸ್ಪ್ಲೇನ್ ಮಾಡಿದ್ರು ಕ್ವಾಲಿಟಿ ಯಾವ ಥರ ಇದೆ, ಟೈರ್ಸ್ ಎಲ್ಲ ಯಾವ ಥರ ಇದೆ, ಏನೇನು ಫೀಚರ್ಸ್ ಇದೆ ಅಂತ ಅವರೇ ಎಕ್ಸ್ಪ್ಲೇನ್ ಮಾಡಿದ್ರು, ಗೊತ್ತಾಯ್ತು.
ಹೌದಾ?
ಒಂದ್ ಸ್ವಲ್ಪ ಕನ್ಫ್ಯೂಷನ್ ಆಯ್ತು, ಇಷ್ಟು ಗಾಡಿ ಈ ಸೈಕಲ್ಸ್ ಇದೆಯಲ್ಲ, ಯಾವ್ದು ತಗೊಳ್ಳೋದ, ಆ ಥರ ಕನ್ಫ್ಯೂಷನ್ ಆಯ್ತು.
ಯಾವ ತರ? ಹಾ ಹಾ ಹಾ
ಇನ್ನೊಬ್ರು ಬಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡಿದ್ರು, ಸೊ ಈಸಿಯಾಗಿ ಗೊತ್ತಾಯ್ತು.
ಹಾ. ಸರ್ ಇವೆಲ್ಲ ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಏನ್ ಸರ್ ಇವೆಲ್ಲ?
ಸರ್? ಇದು ಗೇರ್ ಸೈಕಲ್ ಇದು.
ಹಾ, ಓಕೆ.
ಅಲ್ಲಿ ಇರೋದು ಗೇರ್ ಸೈಕಲ್, ಇಲ್ಲಿರೋದು ಎಲ್ಲ ಎಲೆಕ್ಟ್ರಿಕ್ ಸೈಕಲ್. ಬನ್ನಿ ಇಲ್ಲಿ ತೋರಿಸ್ತೀನಿ.
ಹಾ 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 ಹಾ
ಇಲ್ಲಿ ನೋಡಿ, ಇಲ್ಲಿ Hero Electro F6i Google ಮಾಡಿ ನೀವು. 65,000 ರುಪೀಸ್ ಅದು. ಅಲ್ಲಿ ಇದೆಯಲ್ಲ Hero Electro F6i 60,000 ರುಪೀಸ್.
ಹಾ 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 ಹಾ, ಓಕೆ.
ಒಬ್ರು ಫಾರಿನರು, ಅವ್ರಿಗೆ ಡಾಕ್ಟರ್ ಅವರು, ಜಾಸ್ತಿ ಯೂಸ್ ಆಗಿಲ್ಲ ಸೈಕಲ್. ಪ್ಲಸ್ ಅವ್ರು ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ.
ಹಾ
ಒಂದು ಪರ್ಚೇಸ್ ಮಾಡಿ ಒಂದು ಅಮ್ಮಮ್ಮ ಅಂದ್ರೆ ಒಂದ್ ವರ್ಷ ಆಗಿರ್ಬೋದು.
ಹಾ ಹಾ
ಯೂಸ್ ಮಾಡಿರೋದು ಜಸ್ಟ್ 30 ಕಿಲೋಮೀಟರ್.
ಹಾ
ಡಿಸ್ಪ್ಲೇನೆ ತೋರಿಸುತ್ತೆ ನಿಮಗೆ. 30 ಕಿಲೋಮೀಟರ್ ಯೂಸ್ ಮಾಡಿದ್ದಾರೆ.
ಹಾ ಹಾ
65,000. ನಾ ಅವ್ರ ಹತ್ರ 30,000 ಪರ್ಚೇಸ್ ಮಾಡಿದೀನಿ.
ಹಾ,
ಬಂದಿದ್ರೆ ಕಸ್ಟಮರು ಅದಕ್ಕಿಂತ ಕಡಿಮೆಗೂ ಮಾಡ್ಕೊಡ್ತೀನಿ, ಬನ್ನಿ ಕಡಿಮೆಗೆ ಮಾಡ್ಕೊಡ್ತೀನಿ, ಪರವಾಗಿಲ್ಲ.
ಕಡಿಮೆಗೂ ಮಾಡಿಕೊಡ್ತೀರಿ?
ಬಟ್ ಕಂಡೀಷನ್ ಇದೆ ಗಾಡಿ, ವಾರಂಟಿನೂ ಸಿಗುತ್ತೆ, ಸರ್ವಿಸು ಸಿಗುತ್ತೆ, ಎಲ್ಲ ಸಿಗುತ್ತೆ.
ಸೂಪರ್. ಹಾ,
ರಿಮೂವಬಲ್ ಬ್ಯಾಟ್ರಿ, ಒಂದ್ಸತಿ ಚಾರ್ಜ್ ಮಾಡ್ತಂದ್ರೆ 120 ಕಿಲೋಮೀಟರ್ ಹೋಗುತ್ತೆ.
ಓಕೆ.
Hero branded item, ಅರ್ಧಗೆ ಅರ್ಧ ರೇಟು, ಎಲ್ಲಿನೂ ಸಿಗಲ್ಲ.
ಹ್ಮ್ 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 ಹ್ಮ್
ಟೈರ್ ಕಂಡೀಷನ್ ತೋರ್ಸೋಣ. ಅದು ಟೈರು ನೋಡಿ, ಒಂದ್ ಚೂರು ಹೋಗಿಲ್ಲ.
ಹ್ಮ್ ಹ್ಮ್.
ಅದು ಬಂದ್ಬಿಟ್ಟು ಸ್ನೇಕ್ ಬಟನ್ ಅಂತ ಹೇಳ್ತಾರೆ ಅದಕ್ಕೆ.
Snake button.
Snake button ಪೂರ್ತಿ ಟೈರ್ ಹೇಗಿದೆ ನೋಡಿ, ಒಂದೇ ತರ ಸ್ನೇಕ್ ಬಟನ್ ಇದು.
ಹಾ, ಓಕೆ
ಒಂಚೂರು ವಾಶ್ ಮಾಡಿದೆ ಅಂದ್ರೆ ಒಳಗಡೆ ಹೊಸ ತರ ಇಡ್ಬೋದು.
ಓಕೆ.
ಬಟ್ ನಮ್ಗೆ ಆ ತರ ದುಡ್ಡು ಬೇಡ.
ಹಾ,
ಏನಿದ್ರು ಕಸ್ಟಮರ್ಗೆ ಟ್ರಾನ್ಸ್ಪರೆಂಟ್ಲಿ ಒಳ್ಳೆ ಕ್ವಾಲಿಟಿ ಕೊಡ್ಬೇಕಂತ ನಮ್ದು ಇರೋದು ಇಂಟೆನ್ಷನ್.
ಓಕೆ. ಇಲ್ಲೊಂದು ನೋಡ್ತಾ ಇದೀವಿ, ಎಲೆಕ್ಟ್ರಿಕಲ್ ಸೈಕಲ್ ಅನ್ಸುತ್ತೆ.
ಕರೆಕ್ಟ್ ಅಲ್ಲ? ಯಾವ್ದು ಅದು? ಈ ಮೋಟ್ರ್ ಇದೆ, ಅದು ಬಂದ್ಬಿಟ್ಟು ಸೆಕೆಂಡ್ ಹ್ಯಾಂಡ್.
ಹಾ ಹಾ ಓಕೆ, ಹೊಸದಿದ್ದಂಗಿದೆ.
ಸರ್ ಇಲ್ಲಿ ಇರೋದು ಎಲ್ಲ ಅದೇ ಲೆಕ್ಕ ಸರ್ ನಿಮ್ಗೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಎಲ್ಲ ಇದೆಯಲ್ಲ ಇದು, ಮತ್ತೆ ಅಲ್ಲಿ ಇದೆ, ಮತ್ತೆ ಅಲ್ಲಿದೆ, ಮತ್ತೆ ಅಲ್ಲಿನೂ ಇದೆ, ಅಲ್ಲಿನೂ ಇದೆ ನೋಡಿ.
ಓಕೆ. ಹ್ಮ್ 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 ಹ್ಮ್.
ಇದೆಲ್ಲ ನಿಮ್ಗೆ ಸೆಕೆಂಡ್ ಹ್ಯಾಂಡ್ ತರ ಇದು.
ಸೊ ಇದೆಲ್ಲ ನಿಮ್ಮ ಹತ್ರ ತಗೊಂಡ್ರು ಕೂಡ ನಾವು ವಾಪಸ್ ಬಂದು ಕೊಡಬಹುದು, ಅಥವಾ ಬೇರೆಯವ್ರು ನಮ್ಮ ಮನೇಲಿ ಎಲ್ಲೇನೋ ತಗೊಳ್ಳಿ ಅದನ್ನ ತಗೊಂಡ್ ಬಂದಿದ್ದು ನಿಮ್ಮ ಹತ್ರ ವಾಪಸ್ ಕೊಡಬಹುದು ಅಲ್ವಾ?
ಖಂಡಿತ ಕೊಡ್ಬೋದು, ಖಂಡಿತ ಕೊಡ್ಬೋದು, ಖಂಡಿತ ಮಾಡ್ಬೋದು. ಅದು ಬಂದ್ಬಿಟ್ಟು ಎಕ್ಸ್ಚೇಂಜ್ ಸ್ಕೀಮ್. ಅದು ಎಕ್ಸ್ಚೇಂಜ್ ಸ್ಕೀಮ್ ಏನಂದ್ರೆ ನಿಮ್ಮ ಹತ್ರ ಇರೋದು ಹಳೆ ಪ್ರಾಡಕ್ಟ್ ತಗೊಳ್ ಬನ್ನಿ, ನಮ್ಮಿಂದ ಹೊಸ ಪ್ರಾಡಕ್ಟ್ ತಗೊಳೋಗಿ.
ಹಾ, ಸೂಪರ್.
ಆ ತರ ಎಕ್ಸ್ಚೇಂಜ್ ಸ್ಕೀಮ್ ಅಲ್ಲಿ ನಮ್ಮ ಹತ್ರ ಬಂದಿರೋದು ಹಳೆ ಐಟಮ್ ನಾವು ಏನ್ ಮಾಡ್ತೇವೆ ಅಂದ್ರೆ, ಯಾರು ಬಡವರು ಇದ್ದಾರೆ ಅವ್ರಿಗೆ ಏನೊಂದು ಹೆಲ್ಪ್ ಬೇಕು ಅಂದ್ರೆ ನಮ್ಮ ಹತ್ರ ಬಂದ್ಲಿ, ಅವ್ರಿಗೆ ನಾವು ಒಂದು ಹೋಲ್ಸೇಲ್ ರೇಟ್ ಏನ್ ಬಂದಿದೆ ಅದಕ್ಕಿಂತ ಕಡಿಮೆಗೆನ ಮಾಡ್ಕೊಡ್ತೀನಿ.
ಹ್ಮ್, Super super.
ಬನ್ನಿ, ಇನ್ನ ಐತೆ ಐಟಮ್, ಬನ್ನಿ ತೋರಿಸ್ತೀನಿ.
ಇಲ್ಲಿ ಇಲ್ಲಿ ಹೊರಟ್ರು ಯಾರ ಏನು ತಗೊಂಡ್ರು? ಇದು ಹೊಸ ತಗೊಂಡ್ರ ಇದು?
ಹಾ ತಾಳಿ.
ಹಾ, ತಗೊಂಡ್ರಮ್ಮ? ಓಕೆ. ಹಾ ಹಾ, ಹೇಳಿ ಸರ್, ಹೊಸ ಸೈಕಲ್ ತಗೊಂಡ್ರಿ?
ಮಾತಾಡ. ಹಾ, ಹೊಸ ತಗೊಂಡಿದ್ದೀವಿ.
ಹಾ, ಓಕೆ.
ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ, ಅದಕ್ಕೆ ಕೊಡ್ಸಿದೀವಿ.
ಮಗಳಿಗೆ. ಓಕೆ. ಹಾ ಹಾ, ಏನಮ್ಮ ನಿನ್ನ ಹೆಸರು?
ನಾಗಶ್ರೀನಿಕಾ.
ಹೌದಾ, ನಿನ್ನ ಹೆಸರು ಪುಟ್ಟಿ?
ಪೂರ್ವಿಕಾ.
ಪೂರ್ವಿಕಾ. ನಿಂದ ಸೈಕಲ್ ನಿಂದ ಈಗ?
ಇಬ್ರದು.
ಇಬ್ರದು. ಇಬ್ರು ಹೆಂಗ್ ಹೊಡೆಯೋದು?
ಒಬ್ರಾದ್ಮೇಲೆ ಒಬ್ರು.
ಒಬ್ರಾದ್ಮೇಲೆ ಒಬ್ರಾ?
ಹಾ.
ಇಲ್ಲ ನೀನ್ ಹೊಡೆದ ಹತ್ತಿಸ್ಕೊಂಡು ಹೋಗ್ತೀಯಾ?
ಸ್ಟೀರಿಂಗ್
ಇಲ್ಲ, ಫಸ್ಟ್ ಇವಳು ಕೊಡ್ತೀನಿ, ಆಮೇಲೆ ನಾನು ತಗೊಂತೀನಿ.
ಓ ಹಂಗ, ನಿನಗ್ ಸೈಕಲ್ ಹೊಡಿಯಕ್ ಬರುತ್ತಾ ಈಗ?
ಹಾ. ಹಾ.
ಅಯ್ಯೋ, ಹೆಂಗ್ ಕಲ್ತ್ಬಿಟ್ಟೆ?
ಕಲ್ತ್ಕೊಬೇಕು.
ಹೌದಾ,
ವೀಲ್ಸ್ ಇದೆಯಲ್ಲ,
ಕಲ್ತ್ಕೊಳ್ಬೇಕು.
ಕಲ್ಕೊಂಬೇಕ?
ವೀಲ್ಸ್ ನೋಡಿ ಅಲ್ಲಿ ಸೈಡ್ ವೀಲ್.
ಹೌದಾ, ಸೂಪರ್. ಏನು ಖುಷಿ ಆಯ್ತಾ?
ತುಂಬಾನೇ ಖುಷಿ ಆಯ್ತು.
ಹೌದಾ, ಓಕೆ, ಸೂಪರ್.
ಹಾ.
ಯಾರು ನೀನೇ ಯಾಕೆ ಮಾಡಿದ್ದ ಇದು?
ಅಂದ್ರೆ?
ನೀನೇ
ಸೆಲೆಕ್ಷನ್ ಎಲ್ಲ
ಹಾ, ನಾನೇ ಸೆಲೆಕ್ಷನ್ ಮಾಡಿದ್ದು, ಆರೆಂಜ್ ಎಲ್ಲೋ ಅಂತ.
ತಗೊಂಡಿದ್ದ ಕಲರ್? ಹಾ, Orange well. Okay. ಹಾ, ಈಗ ಇದ್ರ ಪ್ರೈಸ್ ಎಷ್ಟು ಸರ್?
ಸರ್ ಇದು ಸೈಕಲ್ ಆಕ್ಚುಲಿ MRP ಇರೋದು 11,000.
ಹಾ
ಈ ಸೈಕಲ್ ಅಲ್ಲಿ ನಾವು 850 ವೀಲ್ ಹಾಕಿದೀನಿ, ಒಂದು 650 ಲೈಟ್ ಹಾಕಿದೀನಿ, ಒಂದು ಬೆಲ್ಲು ಹಾಕಿದೀವಿ, ಓಕೆನಾ, ಮಡ್ಗಾಡು ಹಾಕಿದೀವಿ.
ಹ್ಮ್ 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 ಹ್ಮ್
ಎಲ್ಲಾ ಸೇರಿ ಅಣ್ಣ ಹತ್ರ, ಅಣ್ಣ ಎಷ್ಟು ಇಸ್ಕೊಂಡಿರೋದಣ್ಣ?
7,000.
7,000. 7,000 ಸರ್.
7,000. ಓ, 4,000 ಡಿಸ್ಕೌಂಟ್ ಆಗಿದೆ.
11,000 ಅಂದ್ರೆ 4,000 ಡಿಸ್ಕೌಂಟ್, 4,000 ಡಿಸ್ಕೌಂಟ್ ಆಗಿದೆ.
ಖುಷಿ ಆಯ್ತಾ ಸರ್?
ಫುಲ್ ಖುಷಿ.
ಸರ್
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್ ಅಷ್ಟೇ ನಮ್ದು.
ಹಾ, Okay, Super, thank you.
okay.
ಏನ್ ಸರ್ ಇದು?
ಇದು ಬಂದ್ಬಿಟ್ಟು ಡೂಡಲ್ ಪ್ರೋ, ಸೇಮ್ as Doodle, ಏನು ನಿಮ್ಗೆ ಜಾಸ್ತಿ ಏನ್ ಡಿಫ್ರೆನ್ಸ್ ಇಲ್ಲ.
ಹಾ ಹಾ ಹಾ
ಅಡ್ವಾನ್ಸ್ ಆಗಿದೆ. ಏನ್ ಅಡ್ವಾನ್ಸ್ ಆಗಿದೆ ಅಂದ್ರೆ ಇದರಲ್ಲಿ ಇಂಡಿಕೇಟರ್ ಎಕ್ಸ್ಟ್ರಾ ಆಗಿದೆ, ಇಂಡಿಕೇಟರ್ ಅಡ್ವಾನ್ಸ್ ಆಗಿದೆ.
ಹಾ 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 ಹ್ಮ್
ಈಗ ನೋಡಿ, ಇದು ಆನ್ ಮಾಡಿ, ಆನ್ ಮಾಡಾದ್ಮೇಲೆ ರೈಟ್ ಅಂದ್ರೆ ರೈಟ್ ಲೈಟ್ ಬರುತ್ತೆ, ಇಲ್ಲಿ ತಗೊಂಡ್ ನೋಡ್ಬೋದು, ರೈಟ್ ಲೈಟ್ ಬರುತ್ತೆ.
ಹ್ಮ್ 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 ಓಕೆ.
ಲೆಫ್ಟ್ ಅಂದ್ರೆ ಲೆಫ್ಟ್ ರೈಟ್ ಬರುತ್ತೆ.
ಹಾ
ಆಮೇಲೆ ಇನ್ನೊಂದು ಮುಂದೆದು ಲೈಟ್ ಬೇಕಂದ್ರೆ ಮುಂದೆದು ಲೈಟ್ ಬರುತ್ತೆ.
ಹಾ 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 ಹೋ ಹೋ ಹೋ
ಸೊ ಎಲ್ಲ ಕಂಟ್ರೋಲ್ಸ್ ಎಲ್ಲ ಅಡ್ವಾನ್ಸ್ ಮಾಡಿದ್ದಾರೆ ಡೂಡಲ್ ಪ್ರೋ ಅಲ್ಲಿ.
ಹಾ ಹಾ ಹಾ
ಸರ್ ಇದು 56,000. ಹಿಂದೆದು ಲೈಟ್ ಬಂದಿರುತ್ತೆ
ಹಾ
ಸರ್. ಇದು ನೀವು ಒಂದ್ಸತಿ ಚಾರ್ಜ್ ಮಾಡ್ತೀರಾ ಅಂದ್ರೆ ಆರಾಮಾಗಿ ನೀವು 70 ಕಿಲೋಮೀಟರ್ ಹೋಗ್ಬೋದು. 3 to 4 hours charge ಮಾಡ್ಬೇಕು, ಕಂಪ್ಲೀಟ್ ಫೋಲ್ಡ್ ಆಗ್ಬಿಡುತ್ತೆ, ನೋಡ್ಬೋದು ನೀವು.
ಹೋ, ಕಾರಲ್ಲೇ ಇಟ್ಕೊಂಡು ಹೋಗ್ಬೋದು
ಆರಾಮಾಗಿ. ಎಲ್ಲಾ ಕಸ್ಟಮರ್ಸ್ಗೆ ಹೆಂಗೆ ಕಳ್ಸೋದು ನಾವು.
ಹಾ
ಕಾರಲ್ಲಿ ತೋಲೋಗ್ಬೋದು, ಮೆಟ್ರೋಲಿ ತೋಲೋಗ್ಬೋದು, ಟ್ರೈನಲ್ಲಿ ತೋಲೋಗ್ಬೋದು, ಬೈಕಲ್ಲಿ ತೋಲೋಗ್ಬೋದು, ಯಾವ್ದ್ರಲ್ಲಿ ಬೇಕೋ ಅದ್ರಲ್ಲಿ ತೋಲೋಗ್ಬೋದು ಆರಾಮಾಗಿ.
ಹಾ ಹಾ ಹೋ ಸೂಪರ್.
ಕಂಫರ್ಟಬಲ್ ಸೈಕಲ್ ಇದು, ಆಲ್ ಇನ್ ಒನ್ ಸೈಕಲ್. ಚಿಕ್ಕ ಮಕ್ಳಿಗೂ ಆಗುತ್ತೆ, ದೊಡ್ಡವ್ರಿಗೂ ಆಗುತ್ತೆ.
ಹಾ ಓಕೆ.
ಒನ್ ಸಿಂಗಲ್ ಚಾರ್ಜ್ ಅಲ್ಲಿ ನಿಮ್ಗೆ 70 ಕಿಲೋಮೀಟರ್ ರೇಂಜ್ ಬರುತ್ತೆ, 3 to 4 hours charging time.
ಹಾ ಓಕೆ
Top end item ಇದು. ಇದರಲ್ಲಿ ಜೊತೆಲಿ ನಿಮ್ಗೆ ಎಲ್ಲಾ ಫ್ರೀ ಆಕ್ಸೆಸ್ ಇದೆ, ಅದು ತೋರಿಸ್ಬಿಡ್ತೀನಿ ಇದೇ ವಿಡಿಯೋಲಿ.
ಓಕೆ,
ಎಲ್ಲಾ ಡೀಟೇಲ್ಸ್ ಇದೇ ವಿಡಿಯೋಲಿ ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡ್ಬೇಕು ಅಷ್ಟೇ.
ಸೂಪರ್ ಸೂಪರ್ ಸೂಪರ್. ಹಾ
ಸೊ ಇಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು 15,000 ರುಪೀಸ್ ಎಲೆಕ್ಟ್ರಿಕ್ ಸೈಕಲ್.
ಹಾ
ಇದರಲ್ಲಿ ಫೀಚರ್ಸ್ ಎಲ್ಲ ನಿಮ್ಗೆ ತುಂಬಾ ಬೇಸಿಕ್ ಬರುತ್ತೆ, ಜಾಸ್ತಿ ಅಡ್ವಾನ್ಸ್ ಏನಿರಲ್ಲ.
ಹಾ ಹ್ಮ್ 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 ಹ್ಮ್
ಬಟ್ ಪರವಾಗಿಲ್ಲ, ಓಕೆ ಓಕೆ ಸೈಕಲ್ ಅಂತ ಹೇಳ್ತೀನಿ. ಏನಿದೆ ಟ್ರಾನ್ಸ್ಪರೆಂಟ್ ಹೇಳ್ತೀನಿ ಸರ್ ವಿಡಿಯೋಲಿ. ಬರೀ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಸೂಪರ್ ಆಗಿದೆ ತೋಲಿ ತೋಲಿ ಅಂತ ಹೇಳಲ್ಲ.
ಹಾ ಹ್ಮ್ ಓಕೆ.
ಏನಿದೆ ಟ್ರಾನ್ಸ್ಪರೆಂಟ್ ಹೇಳ್ತೀನಿ. ಬ್ಯಾಟ್ರಿ ಇನ್ಬಿಲ್ಟ್ ಬರುತ್ತೆ.
ಹ್ಮ್ ಹ್ಮ್
ಬ್ಯಾಟ್ರಿಯಲ್ಲಿ ಏನ್ ಪ್ರಾಬ್ಲಮ್ ಐತಂದ್ರೆ ಸೈಕಲ್ ತೋಲ್ ಬರ್ಬೇಕು ಅಂಗಡಿಗೆ.
ಹಾ ಹಾ ಹಾ
ಏನಿದೆ ಫಸ್ಟ್ ನೆಗೆಟಿವ್ ಹೇಳ್ತೀನಿ, ಆಮೇಲೆ ಪಾಸಿಟಿವ್ ಹೇಳ್ತೀನಿ.
ಓಕೆ ಓಕೆ.
ಬ್ಯಾಟ್ರಿಯಲ್ಲಿ ಏನ್ ಪ್ರಾಬ್ಲಮ್ ಐತಂದ್ರೆ ಸೈಕಲ್ ತೋಲ್ ಬರ್ಬೇಕು ಅಂಗಡಿಗೆ.
ಹಾ ಹಾ ಹಾ
ಬ್ರೇಕ್ಸ್ ಬೇಸಿಕ್ ಬರುತ್ತೆ, ಮುಂದೆ ಸಸ್ಪೆನ್ಷನ್ ಬೇಸಿಕ್ ಬರುತ್ತೆ. ನಿಮ್ಗೆ ಇದು ಟೈರ್ ಇದೆಯಲ್ಲ, ಟೈರ್ ಬೇಸಿಕ್.
ಹಾ
ಒಂದು ಜಾಸ್ತಿ ಅಂದ್ರೆ ಒಂದು 8 ಮಂತ್ಸ್ ಟು ಒಂದ್ ವರ್ಷ ಬರುತ್ತೆ ಇದು ಟೈರ್.
ಹಾ ಹಾ
ಮೋಟರ್ ಬಂದ್ಬಿಟ್ಟು ನಿಮ್ಗೆ 200 ವಾಟ್ಸ್, 250 ಬರಲ್ಲ. ಸೊ ಏನಂದ್ರೆ ಪಿಕಪ್ ಅಷ್ಟು ಇರಲ್ಲ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ನೋಡಕ್ಕೆ same as it is premium brand ತರ ಸೈಕಲ್ ಇರುತ್ತೆ. ಯಾಕಂದ್ರೆ ನೋಡಿ, ನೋಡೋದು ಎಲ್ಲ ಸೇಮ್ ಆಗ್ಬಿಟ್ಟಿದೆ ಈಗ, ಬಟ್ ಕ್ವಾಲಿಟಿಯಲ್ಲಿ ಬೇಜಾನ್ ಡಿಫರೆನ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಕ್ವಾಲಿಟಿ ತುಂಬಾ ಬೇಸಿಕ್. ಇನ್ನೊಂದ್ ಏನಂದ್ರೆ ಮೇನ್ ವಿಷಯ, ಇದರಲ್ಲಿ ಗ್ಯಾರಂಟಿ ವಾರಂಟಿ ಇರಲ್ಲ. ಸೊ 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ.
ಹ್ಮ್ ಹ್ಮ್ ಹ್ಮ್
ಕಲೆಕ್ಷನ್ ಇಟ್ಟಿದ್ದೀನಿ, ಯಾಕಂದ್ರೆ ನೋಡಿ, ಯಾರು ಪೂರ್ತಿ ವರ್ಲ್ಡ್ ಇಂದ ಎಲ್ಲಿಂದನೂ ಕಸ್ಟಮರ್ ಬಂದಂದ್ರೆ ಅವ್ರಿಗೆ ಪೂರ್ತಿ ಪ್ರಾಡಕ್ಟ್ ಸಿಗ್ಬೇಕು ನಮ್ಮ ಹತ್ರ, ಅದು ನಮ್ದು ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ 15,000 ಇಂದ ತಗೊಳ್ಬಿಟ್ಟು 5 ಲಕ್ಷವರೆಗೂ ನಮ್ಮ ಹತ್ರ ಸೈಕಲ್ ಸಿಗುತ್ತೆ.
5 ಲಕ್ಷ.
5 ಲ್ಯಾಕ್ಸ್ ವರೆಗೂ ನಮ್ಮ ಹತ್ರ ಸೈಕಲ್ ಸಿಗುತ್ತೆ
ಒಂದ್ ಹೇಳಿ ನನಗೆ, A to Z cycle ಅಂದ್ರೆ ಭಾರತ್ ಹಬ್ಬಿಗೆ ಬಂದ್ರೆ ಮುಗೀತಲ್ವ ಸರ್?
ಸರ್. ಖಂಡಿತ ಮುಗೀತು.
ಅಲ್ವಾ?
ಕಿಡ್ಸ್ದು ಇರ್ಲಿ, ಅಡಲ್ಟ್ಸ್ ಇರ್ಲಿ, ಲೇಡೀಸ್ ಇರ್ಲಿ, ಜೆಂಟ್ಸ್ ಇರ್ಲಿ, ರೆಡ್ ಇರ್ಲಿ, ವೈಟ್ ಇರ್ಲಿ, ಪಿಂಕ್ ಇರ್ಲಿ, ಬ್ಲಾಕ್ ಇರ್ಲಿ, ಯಾವ್ದು ಕಲರ್ ಇರ್ಲಿ, ಯಾವ್ದು ಸೈಜ್ ಇರ್ಲಿ, ಯಾವ್ದು ಗರ್ಲ್ಸ್ ಇರ್ಲಿ, ಬಾಯ್ಸ್ ಇರ್ಲಿ, ಎಲ್ಲ ಐಟಮ್ ಸಿಗುತ್ತೆ ನಮ್ಮ ಹತ್ರ.
ಹಾ ಹಾ ಓಕೆ.
ಎಲೆಕ್ಟ್ರಿಕ್ ಇರ್ಲಿ, ನಾನ್ ಎಲೆಕ್ಟ್ರಿಕ್ ಇರ್ಲಿ, ಅದು ಸಿಗುತ್ತೆ.
ಹಾ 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 ಹಾ
ಗೇರ್ ಇರ್ಲಿ, ವಿತೌಟ್ ಗೇರ್ ಇರ್ಲಿ, ಅದು ಸಿಗುತ್ತೆ. ಇಲ್ಲಿ ಇದೆ ನೋಡಿ ಸರ್, ಇದೆಲ್ಲ ಲೇಟೆಸ್ಟ್ ಮಾಡಲ್ ಎಲೆಕ್ಟ್ರಿಕ್ ಸೈಕಲ್.
ಹ್ಮ್ ಹ್ಮ್
15,000 ಐತು, 20,000 ಐತು, 35,000 ಇದೆ, 40,000 ಇದೆ, 23,000 ಇದೆ.
ಹ್ಮ್ ಹ್ಮ್
ಅಲ್ಲಿ ನಮ್ದು ಹಳೆ ಕಾಲದ ಸ್ಟ್ಯಾಂಡರ್ಡ್ ಸೈಕಲ್ ಇಲ್ಲಿ ನೋಡ್ಬೋದು ನೀವು.
ಹ್ಮ್ ಹ್ಮ್
ಈ ತರದ ಎಲೆಕ್ಟ್ರಿಕ್ ಸೈಕಲ್ ಇಟ್ಟಿದ್ದೀನಿ.
ಹಾ ಹಾ ಹಾ, ಹಳೇದು, ಇದನ್ನ ನೋಡೇ ಇರ್ಲಿಲ್ಲ.
ಬೇಜಾನ್ ಕಸ್ಟಮರ್ಸ್ ಕೇಳ್ತಾ ಇತ್ತು, ಹಳೆ ಕಾಲದ್ದು ಸ್ಟ್ಯಾಂಡರ್ಡ್ ಗಾಡಿ
ಹಾ ಹಾ ಓಕೆ, ಅದಕ್ಕೆ ಎಲೆಕ್ಟ್ರಿಕಲ್ ಮಾಡ್ಬಿಟ್ಟಿದ್ದೀರಿ.
ಶುರ್ವೀರ್ ಅಂತ, ಅದಕ್ಕೂ ಎಲೆಕ್ಟ್ರಿಕ್ ಮಾಡಿದೀನಿ. ನಾನ್ ಮಾಡಿಲ್ಲ ಸರ್, ಕಂಪನಿ ಐಟಮ್.
ಓಕೆ. ಹಾ ಹಾ
ಇಲ್ಲಿ ನೋಡ್ಬೋದು ನೀವು, ಹರ್ಕುಲಸ್ ಅಂತ ಬ್ರಾಂಡೆಡ್ ಐಟಮ್.
ಹಾ Hercules.
ಸೊ ಈ type item Hercules branded item, local item ಇಲ್ಲ ನಮ್ಮ ಹತ್ರ, ಏನಿದ್ರು ಬ್ರಾಂಡ್ ಐಟಮ್.
ಓಕೆ.
ಶುರ್ವೀರ್ ಅಂತ ಹೇಳ್ಬಿಟ್ಟು ಶುರ್ವೀರ್ ಪ್ಲಸ್ ಲೇಟೆಸ್ಟ್ ಮಾಡೆಲ್ ಈ ಐಟಮ್ ಇಟ್ಟಿದ್ದೀನಿ.
ಹಾ ಹಾ
ಯಾರಿಗೂ ಬೇಕಂದ್ರೆ ವಿಸಿಟ್ ಮಾಡ್ಬೋದು. 22,000ಗೆ ಸಿಗುತ್ತೆ ಈ ಐಟಮ್. ಜಸ್ಟ್ 22,000ಗೆ ಎಲೆಕ್ಟ್ರಿಕ್ ಸೈಕಲ್ ಆರಾಮಾಗಿ ಪೆಡಲ್ ಮಾಡ್ಬೋದು, ಜೊತೆಲಿ ಟ್ರಾಟಲ್ ಮಾಡ್ಬೋದು.
22,000. ಓಕೆ.
ಇದ್ರದ್ದು ನೆಗೆಟಿವ್ ಪಾಸಿಟಿವ್ ಎಲ್ಲ ಸ್ಟೋರ್ಗೆ ಬಂದ್ಬಿಡಿ, ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಎಲ್ಲ ಮಾಡೆಲ್ ಅಲ್ಲಿ ನೆಗೆಟಿವ್ ಪಾಸಿಟಿವ್ ಇರ್ಬೋದು.
ಹಾ
ಫೋನ್ ಮಾಡಿ ಕೇಳಿ ನಿಮ್ಗೆ ಯಾವ ತರ ಯೂಸ್ ಇದೆ. ನೀವು ಕಿಡ್ಸ್ ಇದ್ದೀರಾ ಸಿಗುತ್ತೆ, ಅಡಲ್ಟ್ಸ್ ಸಿಗುತ್ತೆ, ಲೇಡೀಸ್ ಸಿಗುತ್ತೆ, ಜೆಂಟ್ಸ್ ಸಿಗುತ್ತೆ. ನಿಮ್ಗೆ ಯಾವ ಟೈಪ್ ಯೂಸೇಜ್ ಇದೆ ನೀವು ಹೇಳ್ತೀರಾ ಅಂದ್ರೆ ನಾವು ನಿಮ್ಗೆ ನಮ್ಮ ಕಡೆಯಿಂದ ರೆಕಮೆಂಡ್ ಮಾಡಿ ಒಂದು ಒಳ್ಳೆ ಪ್ರಾಡಕ್ಟ್ ಮಾಡ್ಕೊಡ್ತೀವಿ.
ಹಾ, ಸೂಪರ್.
ನೋಡಿ ಸರ್, Badukina Butthi ಚಾನಲ್ ಅಲ್ಲಿ Badukina Butthi ಸೈಕಲ್ ಇದು. ಇದರಲ್ಲಿ ನೀವು ಬಿಸ್ನೆಸ್ ಮಾಡೋದು. ನಿಮ್ಗೆ ಸ್ಕೂಲ್ ಹುಡುಗರದು ತೋರ್ಸಾಯ್ತು, ಆಫೀಸ್ ಹೋಗೋರದು ತೋರ್ಸಾಯ್ತು, ಲೇಡೀಸ್ದು ಆಯ್ತು, ಜೆಂಟ್ಸ್ದು ಆಯ್ತು, ಕಿಡ್ಸ್ದು ಆಯ್ತು, ಎಲ್ಲಾರ್ದು ಆಯ್ತು. ಈಗ ಬಿಸ್ನೆಸ್ ಪರ್ಪಸ್ಗೆ ಒಂದು ಟಾಪ್ ಎಂಡ್ ನಮ್ಮ ಹತ್ರ ಸೈಕಲ್ ಅಂದ್ರೆ ಇದೇ ಸೈಕಲ್. ಇದರಲ್ಲಿ ಮುಂದೆನೂ ಬ್ಯಾಟ್ರಿ ಬರುತ್ತೆ, ಹಿಂದೆನೂ ಬ್ಯಾಟ್ರಿ ಬರುತ್ತೆ. 125 ಕಿಲೋಮೀಟರ್ ರೇಂಜ್ ಕೊಡೋದು ಇದು ಒಂದೇ ಪ್ರಾಡಕ್ಟ್ ಆಲ್ ಓವರ್ ಇಂಡಿಯಾ ಅಲ್ಲಿ, with guarantee, with warranty, with service. ಈಗ ನೀವು ಯಾವ್ದೊಂದು ಬಿಸ್ನೆಸ್ ಮಾಡಲಿ, ಈಗ ಟೀ ಬಿಸ್ನೆಸ್ ಆಗಿರ್ಲಿ, ಆಮೇಲೆ ಹೂ ಬಿಸ್ನೆಸ್ ಆಗಿರ್ಲಿ, ಯಾವ್ದೊಂದು ಸಣ್ಣ ಪುಟ್ಟ ಬಿಸ್ನೆಸ್ ಆಗಿರ್ಲಿ, ಅವ್ರಿಗೆ ಮೇನ್ ಏನಾಗುತ್ತಂದ್ರೆ ಮಾರ್ಜಿನ್ ಹೋಗೋದು ಪೆಟ್ರೋಲ್ ಖರ್ಚಲ್ಲಿ. ಅವರು ಬೈಕಲ್ಲಿ ಇಲ್ಲಾಂದ್ರೆ ಅವ್ರದ್ದು ಟೂ ವೀಲರ್ ಸ್ಕೂಟಿಯಲ್ಲಿ ಹಾಕ್ತಾರಲ್ಲ, ಆವಾಗ ದುಡ್ಡು ಬೇಜಾನ್ ಖರ್ಚಾಗೋದು ಪೆಟ್ರೋಲ್ ಅಲ್ಲಿ ಖರ್ಚಾಗೋದು. ಸೊ ಹಂಗಾಗಿ ಅದ್ಗೊಂದು ಟಾಪ್ ಎಂಡ್ ಸೊಲ್ಯೂಷನ್. ಮುಂದೆನೂ ಬ್ಯಾಟ್ರಿ ಬರುತ್ತೆ, ಹಿಂದೆನೂ ಬ್ಯಾಟ್ರಿ ಬರುತ್ತೆ, ಡಬಲ್ ಬ್ಯಾಟ್ರಿ. ಒಂದ್ ಬ್ಯಾಟ್ರಿಯಿಂದಾನು ಪವರ್ ಪುಲ್ ಮಾಡ್ಬೋದು, ಡಬಲ್ ಬ್ಯಾಟ್ರಿಯಿಂದಾನು ಪವರ್ ಪುಲ್ ಮಾಡ್ಬೋದು. ಇದು 48 ವೋಲ್ಟ್ಸ್, ಇದು ಹೈ ಪವರ್ ಇರುತ್ತೆ. ಇದರಲ್ಲಿ ಆರಾಮಾಗಿ ನೀವು 350 ಕೆಜಿ ಹಾಕ್ಬೋದು ಹಿಂದೆ. ಎಷ್ಟು ಟೋಟಲ್ 350 ಕೆಜಿ. ನಿಮ್ಗೆ ಈಗ ಯಾವ್ದೊಂದು ಸ್ಪೆಸಿಫಿಕ್ ಆಗಿ ನಿಮ್ ಬಿಸ್ನೆಸ್ಗೆ ಒಂದು ಕೇಜ್ ಮಾಡ್ಕೊಡ್ಬೇಕಂದ್ರೂ ಆಪ್ಷನ್ ಕೊಟ್ಟಿದ್ದಾರೆ, 1, 2, 3. ಸೊ ಈ ಮೂರು ಆಪ್ಷನ್ ಅಲ್ಲಿ ನಿಮ್ ಬಿಸ್ನೆಸ್ಗೆ ಬೇಕಾಗಿರೋದು ತರ ಕೇಜು ಮಾಡ್ಬೋದು. ಇದರಲ್ಲಿ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಬೋದು, ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ ಮಾಡ್ಬೋದು. ಝೊಮ್ಯಾಟೊ ಅವರಾಗಿರ್ಬೋದು, ಸ್ವಿಗ್ಗಿ ಅವರಾಗಿರ್ಬೋದು, ಬ್ಲಿಂಕಿಟ್ ಇದೆ, ಇನ್ಸ್ಟಾಮಾರ್ಟ್ ಇದೆ, ಅವ್ರಿಗೆಲ್ಲ ಹೋಲ್ಸೇಲ್ ರೇಟ್ ಅಲ್ಲಿ ನಾವು ಸಪ್ಲೈ ಮಾಡಿದೀನಿ. ಮೊನ್ನೆ ಗೂಗಲ್ಗೂ ಸಪ್ಲೈ ಮಾಡಿದೀನಿ ಈ ಸೈಕಲ್. ಸೊ ಫೀಡ್ಬ್ಯಾಕ್ ಎಲ್ಲ ಸೂಪರ್ ಆಗಿದೆ. ಒಂದು ಫೀಡ್ಬ್ಯಾಕ್ ಏನಿತ್ತಂದ್ರೆ, ಬೈ ಚಾನ್ಸ್ ಈಗ ಈ ಸೈಕಲ್ ಅಲ್ಲಿ ನೀವು ಹಿಂದೆ ಜಾಸ್ತಿ ವೇಟ್ ಐಟಮ್ ಇಡ್ತೀರಾ ಅಂದ್ರೆ ಮುಂದೆದು ವೀಲ್ ಮೇಲೆ ಬಂದ್ಬಿಡುತ್ತೆ. ಸೊ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕಂಪನಿ ಅವ್ರು ಏನ್ ಮಾಡಿದಂದ್ರೆ, ಹಿಂದೆದು ವೀಲ್ ಚಿಕ್ಕದು ಮಾಡಿದ್ದಾರೆ, ಮುಂದೆದು ವೀಲ್ ದೊಡ್ಡದು ಮಾಡಿದ್ದಾರೆ. ಸೊ ನೀವು ನೋಡ್ಬೋದು, ಈ ಪ್ಯಾಟರ್ನ್ಗೆ ಬಂದ್ಬಿಟ್ಟು ಮುಲ್ಲೆಟ್ ಡಿಸೈನ್ ಅಂತ ಹೇಳ್ತಾರೆ, ಮುಲ್ಲೆಟ್ ಡಿಸೈನ್. ಸೊ ಈ ಮುಲ್ಲೆಟ್ ಡಿಸೈನ್ ಇಂದ ಏನಾಗುತ್ತೆ ಅಂದ್ರೆ ಗ್ರಾವಿಟೇಷನಲ್ ಫೋರ್ಸ್ ಸೈಕಲ್ಗೆ ಪುಲ್ ಮಾಡುತ್ತೆ. ಸೊ ನೀವು ಹಿಂದೆ 1000 ಕೆಜಿ ಹಾಕ್ತಾರೆ ಅಂದ್ರೆ ಮುಂದೆದು ವೀಲ್ ಮುಂದೆ ಬರಲ್ಲ, ಮೇಲೆಗೆ ಬರಲ್ಲ, ಬ್ಯಾಲೆನ್ಸ್ ಆಗಿರುತ್ತೆ ಸೈಕಲ್. ಬೇರೆ ಎಲ್ಲ ಸೈಕಲ್ಸ್ ನೋಡ್ತಾರೆ ಅಂದ್ರೆ ಸೈಡ್ ಸ್ಟ್ಯಾಂಡ್ ಇದೆ, ಈ ಸೈಕಲ್ ಅಲ್ಲಿ ಸೆಂಟರ್ ಸ್ಟ್ಯಾಂಡ್ ಇದೆ. ಬೇರೆ ಎಲ್ಲ ನಿಮ್ಗೆ features same, display, horn, throttle, power brake, suspension ಎಲ್ಲ ಸೇಮ್ ಬರುತ್ತೆ. ಆರಾಮಾಗಿ ಒಂದು 350 to 400 kgs ಹಾಕಿ ಆರಾಮಾಗಿ ಬಿಸ್ನೆಸ್ ಮಾಡಿ. ಜಸ್ಟ್ 7 ರುಪೀಸ್ ಅಲ್ಲಿ ನೀವು 125 ಕಿಲೋಮೀಟರ್ ಹೋಗ್ಬೋದು. 125 ಕಿಲೋಮೀಟರ್ ಓಡಿಸಿ ನೀವು ಆರಾಮಾಗಿ ದಿನಗೆ ಮಿನಿಮಮ್ ಟು ಮಿನಿಮಮ್ ಅಂದ್ರೂ 300ರಿಂದ 400 ರೂಪಾಯಿ ಸೇವ್ ಮಾಡ್ಬೋದು. ತಿಂಗಳಿಗೆ ನೀವು 10,000ರಿಂದ 12,000 ಸೇವ್ ಮಾಡ್ಬೋದು. ವರ್ಷಗೆ ನೀವು 1.5 ಲಕ್ಷದಿಂದ 2 ಲಕ್ಷ ಸೇವ್ ಮಾಡ್ಬೋದು. 10 ವರ್ಷಗೆ ನೀವು 12 ಲಕ್ಷವರೆಗೂ ಸೇವ್ ಮಾಡ್ಬೋದು. ಲೆಕ್ಕ ಸಿಂಪಲ್ ಇದೆ, ನಿಮ್ ಮುಂದೆ ಇದೆ. ಆರಾಮಾಗಿ ಯೂಸ್ ಮಾಡಿ, ಏನು ಮೇಂಟೆನೆನ್ಸ್ ಇರಲ್ಲ, ಏನಿದ್ರು ನಮ್ದೇ ಗ್ಯಾರಂಟಿ ಇದೆ, ವಾರಂಟಿ ಇದೆ, ಸರ್ವಿಸ್ ಇದೆ, ಏನ್ ಬೇಕಂದ್ರೂ ಸಿಗುತ್ತೆ. ಆಲ್ ಓವರ್ ಇಂಡಿಯಾ ಫ್ರೀ ಡೆಲಿವರಿನೂ ಮಾಡ್ಕೊಡ್ತಾ ಇದ್ದೀನಿ. ನಿಮಗೆ ಬೇಕಾಗಿರೋದು ಕೆಳಗಡೆ ನಂಬರ್ಗೆ ಫೋನ್ ಮಾಡಿ. ಇದ್ರಲ್ಲಿನೂ ಹೋಲ್ಸೇಲ್ ಆಫರ್ಸ್ ಕೂಡ ನಡೀತದೆ. ಬಿಸ್ನೆಸ್ ಅವ್ರಿಗೆ ಅವ್ರು GST ಇದ್ರೆ GST credit ಕೂಡ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಸಪೋರ್ಟ್ ಇರುತ್ತೆ. EMI ಬೇಕಾ? EMIನೂ ಮಾಡ್ಕೊಡ್ತೀನಿ. ಜಸ್ಟ್ 999 ರುಪೀಸ್ ಇಂದ ನಮ್ಮ ಹತ್ರ EMI start ಆಗುತ್ತೆ ಸರ್. ಫಸ್ಟ್ ಏನಂದ್ರೆ ನಿಮ್ಮ ಹತ್ರ ಒಂದು ಆಕ್ಟಿವ್ ಬಜಾಜ್ ಕಾರ್ಡ್ ಇರಬೇಕು ಫಸ್ಟ್.
ಅದೆಲ್ಲ ಸೆಕೆಂಡ್, ಒಂದು ಒಳ್ಳೆ ಕ್ರೆಡಿಟ್ ಕಾರ್ಡ್ ಇರಬೇಕು. HDFC ಆಗಿರಲಿ, ICICI ಆಗಿರಲಿ, SBI ಆಗಿರಲಿ. ಅದು ಇಲ್ಲ ಥರ್ಡ್, ನಿಮ್ದು ಲೋಕಲ್ ಅಡ್ರೆಸ್ ಪ್ರೂಫ್ ಇರಬೇಕು, ಆಧಾರ್ ಕಾರ್ಡ್ ಮತ್ತೆ ಪ್ಯಾನ್ ಕಾರ್ಡ್ ಇರಬೇಕು. ಇದು ಮೂರಿಲ್ಲ ಅಂದ್ರೂ ಏನು ಮಾಡೋಕ್ಕಾಗಲ್ಲ. ಮೂರದ್ರಲ್ಲಿ ಯಾವ್ದೊಂದು ಆಕ್ಟಿವ್ ಇದ್ರೆ ನಿಮ್ದು ಇಮ್ಮಿಡಿಯೇಟ್ ಆಗಿ ಲೋನ್ ಸ್ಯಾಂಕ್ಷನ್ ಮಾಡ್ಕೊಡ್ತೀನಿ. ವಿತ್ ಇನ್ ಒನ್ ಡೇ ಡೆಲಿವರಿನೂ ಮಾಡ್ಕೊಡ್ತೀನಿ.
ಓಕೆ, ಎಷ್ಟು ಸರ್ ಹಾಗಾದ್ರೆ ಫೈನಲ್ ರೇಟ್ ಇದು?
ಸರ್, ಇದು MRP ಇರೋದು ನಿಮಗೆ 85,000. ಬಟ್ ಏನಂದ್ರೆ ಬಡವರಿಗೆ 85,000 ಬೈಕೆ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಕಂಪನಿ ಹತ್ರ ರಿಕ್ವೆಸ್ಟ್ ಮಾಡಿ ಇದ್ರದ್ದು ಪ್ರೈಸು ಈಗ ಬೆಂಗಳೂರ್ದು ಆಲ್ ಓವರ್ ಇಂಡಿಯಾದೊಂದು ಅಸೋಸಿಯೇಷನ್ ಇರುತ್ತೆ, ಮರ್ಚೆಂಟ್ ಅಸೋಸಿಯೇಷನ್ ಅಂತ. ಆ ಮರ್ಚೆಂಟ್ ಅಸೋಸಿಯೇಷನ್ ಇಂದ ಹೆಲ್ಪ್ ತಗೊಳಿದ್ದೀನಿ. ಕಂಪನಿಯವರು ಆ ಮರ್ಚೆಂಟ್ ಅಸೋಸಿಯೇಷನ್ ಹೆಲ್ಪ್ ತಗೊಳ್ಳಿ, ಆ ಹೆಲ್ಪ್ ಇಂದ ಇದು ಕ್ವಾಂಟಿಟಿ ರೇಸ್ ಮಾಡಿ ಈ ಸೈಕಲ್ ನಿಮ್ಗೆ ಜಸ್ಟ್ 49,999ಗೆ ಸಿಗುತ್ತೆ ಸರ್. ಜಸ್ಟ್ 49,999. ನೀವು EMI ಹಾಕ್ಸ್ತೀರಾ ಅಂದ್ರೆ ತಿಂಗಳಿಗೆ ನೀವು 2,000ರಿಂದ 3,000 ಖರ್ಚಲ್ಲಿ ನಿಮ್ಗೆ ಒಂದು ಒಳ್ಳೆ ಪ್ರಾಡಕ್ಟ್ ಬಂದ್ಬಿಡುತ್ತೆ, ಒಂದು ಬಿಸ್ನೆಸ್ ಮಾಡೋದು ತರ ಒಂದು ಹೆಲ್ಪ್ ಸಿಗ್ಬಿಡುತ್ತೆ ನಿಮ್ಗೆ.
ಓಕೆ, ಇದು ಬ್ಯಾಟ್ರಿ ಎಷ್ಟೊತ್ತು ಚಾರ್ಜ್ ಆಗ್ಬೇಕು sir?
Sir, 3 to 4 hour charge ಮಾಡಬೇಕು. ಒಂದ್ಸತಿ ಚಾರ್ಜ್ ಮಾಡ್ತಾರೆ ಅಂದ್ರೆ 125 ಕಿಲೋಮೀಟರ್ ಓಡಿಸ್ಬೋದು.
ಗೆಳೆಯರೇ, ಇಷ್ಟೊತ್ತು ಭಾರತ್ ಸೈಕಲ್ ಹಬ್ನ ಕತೆ ಕೇಳ್ತಾ ಇದ್ರಿ. ನನಗೆ ಈ ಸರ್ತಿ ಭಾಳ ಇಷ್ಟ ಆಗಿದ್ದು ಈ ಸೈಕಲ್ ರೀ. ಯಾಕೆ ಅಂತ ಹೇಳಿದ್ರೆ ಒಂದು ಬದುಕು ಕಟ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ಯಾಕೆ ಈ ಸೈಕಲ್ ತಗೋಬಾರ್ದು ಅಂತ ನನಗನ್ನಿಸ್ತು, ಅದಕ್ಕೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಯಾವಾಗಲೂ ಬಿಸ್ನೆಸ್ಸಲ್ಲಿ ತುಂಬ 1% 2%ಅಲ್ಲಿ ಆಟ ಆಡ್ತಾನೆ ಇರ್ತೀವಿ. ಹೇಗೆ ಕಸ್ಟಮರ್ಗೆ ನಾನು ಕಡಿಮೆ ಕೊಡಲಿ, ಉತ್ತಮವಾಗಿರೋದು ಕೊಡಲಿ ಅಂತ. ಬಟ್ ಇಂಥ ಉಳಿಸಿದಾಗ ಅವ್ರಿಗೆ ನಾವು ಕಡಿಮೆ ಕೊಟ್ಟಂಗೆ ಆಗುತ್ತೆ, ನಮ್ಮ ಬಿಸ್ನೆಸ್ಸು ಹೆಚ್ಚಾಗುತ್ತೆ. ಹಾಗಾಗಿ ಇಂಥ ಸಣ್ಣ ಸಣ್ಣದ್ರಲ್ಲಿ ಉಳಿತಾಯ ಮಾಡಬೇಕಾಗತ್ತೆ. ನೋಡಿ, 10 ವರ್ಷ ಲೆಕ್ಕ ಹಾಕಿದರೆ 12 ಲಕ್ಷ ಉಳಿಯುತ್ತೆ ಅನ್ನೋದು ನನಗೆ ನಿಜಕ್ಕೂ ಅವ್ರು ಹೇಳಿದಾಗ ಒಂದು ಅಂದಾಜು ಸಿಕ್ತು. ಹಾಗಾಗಿ ಯಾವಾಗಲೂ ಹನಿ ಹನಿ ಕೂಡಿದ್ರೆ ಹಳ್ಳ ಅಂತಾರಲ್ಲ, ಹಾಗಾಗಿ ಪೈಸಾಕ್ ಪೈಸಾಕ್ ದುಡ್ಡು ಸೇರಿದ್ರೆ ಮಾತ್ರ ನಾವು ಕೋಟಿ ಮಾಡೋಕ್ಕಾಗೋದು. ಹಾಗಾಗಿ ಇಂಥ ಸೈಕಲನ್ನು ಟೀ ಮಾರೋರಾಗಲಿ, ಬಾಳೆಹಣ್ಣು ಮಾರೋರಾಗಲಿ, ಹೂ ಮಾರೋರಾಗಲಿ, ಅಥವಾ ನೀವೊಂದು ಮನೆಯಲ್ಲಿ ಏನಾದರೂ ಐಟಮ್ ಮಾಡಿ ಒಂದು ಇಡ್ಲಿ ಚಟ್ನಿ ಮಾಡ್ಕೊಂಡು ಬರ್ತೀರಿ ಅಂತ ಅನ್ಕೊಡ್ರಿ, ಅದನ್ನ ಎಲ್ಲಾದರೂ ಒಂದು ಕಾರ್ನರಲ್ಲಿ ಇಟ್ಕೊಂಡು ಮಾರಿ ಮನೆಗೆ ಹೋಗ್ಬಿಡ್ಬೋದು ನೀವು. ಹಾಗಾಗಿ ಈಗಂತೂ ಬೆಂಗಳೂರು ತುಂಬ ರಾತ್ರಿ ಟೀ ಮಾರಬಹುದು ಅಂತ ಕಾನ್ಸೆಪ್ಟ್ಗಳು ಬಂದಿದೆ. ಇವನ್ ಯಾರೂ ಅಡ್ಡಿಪಡಿಸೋದೇ ಇಲ್ಲ, ನೀನು ಇಲ್ಲಿ ಯಾಕೆ ನಿಂತಿದೀಯ ಅಂತ. ಏನಾರ ಪ್ರಾಬ್ಲಮ್ ಆದರೆ ತಳ್ಕೊಂಡು ಹೋಗೇ ಬಿಡ್ಬೋದು ಮುಂದಕ್ಕೆ. ಹಾಗಾಗಿ ಇಂಥ ಅನುಕೂಲ ಆಗುತ್ತೆ. ದೊಡ್ಡ ದೊಡ್ಡ ಅಂಗಡಿಗಳು ಫುಟ್ಪಾತಲ್ಲಿ ಮಾಡೋದು ಕಷ್ಟ ಆಗುತ್ತೆ. ಒಬ್ಬರೇ ಸಾಕು ಇದಕ್ಕೆ, ಇಬ್ಬರು ಬೇಕಾಗೇ ಇಲ್ಲ. ಹಾಗಾಗಿ ಇದು ಇಷ್ಟ ಆಯಿತು. ಒಂದು 50,000 ರೂಪಾಯಿದಲ್ಲಿ ಇದು ನಿಮಗೆ ಸಿಗುತ್ತೆ. EMIಲಿ ಸಿಗುತ್ತೆ ಅನ್ನೋದು ನೋಡಿ ನನಗಿನ್ನ ಖುಷಿ ಆಯಿತು. ಜಸ್ಟ್ 1,000 ರೂಪಾಯಿ ನಿಮ್ಮಲ್ಲಿ ಇದ್ದರೆ ಈ ಸೈಕಲ್ಲು ನಿಮ್ಮದಾಗುತ್ತೆ. ಬನ್ನಿ, ಯಲಹಂಕಕ್ಕೆ ಒಂದು ಸಲ ಬಂದಾಗ ಇಲ್ಲಿ ಭೇಟಿ ಕೊಡಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇವ್ರ ನಂಬರ್ ಹಾಕಿದ್ದೀನಿ, ಅಡ್ರೆಸ್ ಹಾಕಿದ್ದೀನಿ. ಬನ್ನಿ ಒಂದ್ಸಲ ಮೀಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.